Kisanvani ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು, ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ, ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ।
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, एक्सपीरियंस से बता रहे हैं, धूप में बाल सफेद नहीं किए हैं। हाँ।
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮದಲ್ಲಿ ಮಳೆಗಾಲದಲ್ಲಿ ಜಾನುವಾರುಗಳನ್ನು ಬಾಧಿಸುವಂಥ ರೋಗಗಳು ಮತ್ತು ಅವುಗಳ ನಿಯಂತ್ರಣ ಕ್ರಮಗಳ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಮಡಿಕೇರಿಯ ತಾಲ್ಲೂಕು ಪಶು ಆಸ್ಪತ್ರೆಯಲ್ಲಿ ಸಹಾಯಕ ನಿರ್ದೇಶಕರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇರುವಂಥ ಡಾಕ್ಟರ್ ಕೆ ಎ ಪ್ರಸನ್ನ ಅವರು. ನಮಸ್ಕಾರ ಡಾಕ್ಟರ್ ಪ್ರಸನ್ನ ಅವರೇ.
ನಮಸ್ಕಾರ ಸರ್.
ತಮಗೆ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಮಳೆಗಾಲದಲ್ಲಿ ಕೊಡಗು ಜಿಲ್ಲೆಯಲ್ಲಿ ಯಾವ್ಯಾವ ಜಾನುವಾರು ರೋಗಗಳು ಕಂಡುಬರ್ತವೆ ಅಂತ ಸ್ವಲ್ಪ ಪರಿಚಯ ಮಾಡಿಕೊಡ್ತೀರಾ?
ಕೊಡಗು ಜಿಲ್ಲೆಯ ಎಲ್ಲ ಪಶುಪಾಲಕರಿಗೆ ಮೊದಲನೇದಾಗಿ ನನ್ನ ಒಂದು ನಮಸ್ಕಾರಗಳು. ಹಾಗೆ ಮಳೆಗಾಲದಲ್ಲಿ ಜಾನುವಾರುಗಳಲ್ಲಿ ಕಂಡುಬರುವಂಥ ರೋಗ ಬಾಧೆಗಳೆಂದರೆ ಮತ್ತು ಮೊದಲನೇದಾಗಿ ಒಳ ಮತ್ತು ಹೊರ ಪರೋಪಜೀವಿಗಳ ಬಾಧೆ, ತದನಂತರ ಬ್ಯಾಕ್ಟೀರಿಯಾಗಳಿಂದ ಬರ್ತಕ್ಕಂಥ ಒಂದು ರೋಗಗಳು.
ಹ್ಮ್.
ಇವುಗಳಲ್ಲಿ ಮೆಟ್ರಗಟ್ಟು ಅಥವಾ ಚಪ್ಪೆ ರೋಗ, ಮತ್ತು ಕುರಿಗಳು ಬಾಧಿಸ್ತಕ್ಕಂಥ ಕರುಳು ಬೇನೆ, ಹಾಗೆ ಪಿ ಪಿ ಆರ್ ರೋಗಗಳು ಸೇರಿಕೊಳ್ತವೆ.
ಹ್ಮ್. ಹ್ಮ್. ಹ್ಮ್.
ಮೂರನೇದಾಗಿ ವೈರಾಣುಗಳಿಂದ ಬರ್ತಕ್ಕಂಥ ಕಾಯಿಲೆಗಳಿದೆ.
ಹ್ಮ್.
ಇವುಗಳಲ್ಲಿ ಪ್ರಮುಖವಾದದ್ದು ಕಾಲು ಮತ್ತು ಬಾಯಿ ಜ್ವರ, ಹಾಗೆ ಚರ್ಮಗಂಟು ರೋಗ.
ಹ್ಮ್.
ಕಳೆದ ವರ್ಷಗಳಿಂದ ಕಂಡುಬರ್ತಕ್ಕಂಥ ಚರ್ಮಗಂಟು ರೋಗವನ್ನು ಕಾಣಬಹುದು ಮಳೆಗಾಲ.
ನಾವು ಕಾಣಬಹುದು ಮಳೆಗಾಲದಲ್ಲಿ. ಹಾಂ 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 ಅಂದರೆ ಮಳೆಗಾಲದಲ್ಲೇ ಇವು ಹೆಚ್ಚು ಕಂಡುಬರೋದಕ್ಕೆ ಏನು ಕಾರಣ ಅಂತೀರಿ?
ಒಳ ಮತ್ತು ಹೊರ ಪರಜೀವಿಗಳ ಬಗ್ಗೆ ಹೇಳ್ತಾ ಇದ್ದೆ.
ಹ್ಮ್.
ಇಲ್ಲಿ ಸಾಮಾನ್ಯವಾಗಿ ಕಟಾವು ಕೆಲಸ, ಗದ್ದೆ ಕೆಲಸ ಮುಗಿದ ನಂತರ ಜಾನುವಾರುಗಳನ್ನು ನಾವು ಅರವರಿ ಮೇಲಕ್ಕೆ ಬಿಡ್ತಕ್ಕಂಥದ್ದು ಇಲ್ಲಿನ ಪರಿಪಾಠ. ಹಾಗಾಗಿ ಬಿಟ್ಟಾಗ ಏನಾಗುತ್ತೆ, ಈ ಜಾನುವಾರುಗಳು ಒಂದೇ ಕಡೆ ಹೋಗಿ ಮೇಯ್ತಾ ಇರ್ತವೆ.
ಹ್ಮ್.
ಸಾಮಾನ್ಯವಾಗಿ ಬೇಸಿಗೆ ಕಾಲದಲ್ಲಿ ನಮಗೆ ನೀರಿನ ಅಭಾವ ಇರುವಾಗ ಸಮುದಾಯದ ನೀರಿನ ತೊಟ್ಟಿಗಳಿರ್ಬೋದು, ಕೆರೆಗಳಿರ್ಬೋದು, ತೋಡುಗಳಿರ್ತಕ್ಕಂಥ ನೀರುಗಳನ್ನೇ ಹಂಚಿಕೊಂಡು ಜಾನುವಾರುಗಳು ಕುಡಿತಾ ಇರ್ತವೆ.
ಹ್ಮ್. ಮೂಲಗಳು. ಹ್ಮ್.
ಅಂಥ ಸಂದರ್ಭದಲ್ಲಿ ಸಗಣಿ ಅಲ್ಲಿ ಹಾಕ್ತಾ ಇರ್ತವೆ.
ಹ್ಮ್. ಹ್ಮ್. ಹಾಕುತ್ತಾ. ಹ್ಮ್.
ಈ ಸಗಣಿನಲ್ಲಿ ಏನಾಗುತ್ತೆ ಅಂತಕ್ಕಂಥ ಒಳ ಪರಾವಲಂಬಿಗಳ ಮೊಟ್ಟೆಗಳು ಅದರಲ್ಲಿ ಬರುತ್ತೆ.
ಹ್ಮ್. ಹ್ಮ್. ಓಹೋ.
ಅದು ಏನಾಗುತ್ತೆ, ಒಂದು ಎರಡು ಜಾನುವಾರುಗಳಿದ್ದಾಗ ಆ ಸಮುದಾಯಕ್ಕೆ ಕಂಪ್ಲೀಟು ಆ ಊರಲ್ಲಿರ್ತಕ್ಕಂಥ ಎಲ್ಲ ಜಾನುವಾರುಗಳಿಗೆ ಹರಡುವಂಥ ಸಂದರ್ಭ ಇರುತ್ತೆ.
ಹರಡುತ್ತೆ.
ಅದನ್ನು ನೀರಿಗೆ ಸೇರುತ್ತೆ.
ಅಂದರೆ ಆ ಸಗಣಿ ಮೂಲಕ ಅದು ಮಣ್ಣು ಸೇರುತ್ತಾ, ಅದು ನೀರಿಗೆ ಸೇರುತ್ತೆ.
ಆ ನೀರನ್ನು ಬೇರೆ ಪ್ರಾಣಿಗಳೆಲ್ಲ ಕುಡಿಯುವಾಗ ಅವುಗಳ ಮೊಟ್ಟೆಗಳನ್ನು ತಗೊಂಡು ಅವು ಜಂತು ಬಾಧೆಗೆ ಒಳಗಾಗ್ತವೆ.
ಹ್ಮ್. ಓಹೋ.
ಮತ್ತು ಎರಡನೇದಾಗಿ ಹೊರ ಪರೋಪಜೀವಿಗಳ ಬಗ್ಗೆ ಹೇಳ್ತಾ ಇದೆ. ಈ ಹೊರ ಪರೋಪಜೀವಿಗಳಂದರೆ ಸಾಮಾನ್ಯವಾಗಿ ಉಣ್ಣಿ ಮತ್ತು ಕಚ್ಚುವಂಥ ನೊಣಗಳು, ಸೊಳ್ಳೆಗಳು, ಇವುಗಳು ಸೇರಿಕೊಳ್ತದೆ.
ಹ್ಮ್. ಹ್ಮ್. ಹ್ಮ್.
ಇವು ಹೊರ ಪರೋಪಜೀವಿಗಳು.
ಇವು ಹೊರ ಪರೋಪಜೀವಿ. ಹ್ಮ್. ಹ್ಮ್.
ಹೊರ ಪರೋಪಜೀವಿಗಳು ಕಚ್ಚೋದ್ರಿಂದ ಕೆಲವು ಕಾಯಿಲೆಗಳು ಕೂಡ ಬರೋ ಕ್ಷಣ ಇದೆ. ಕೆಲವು ಹಾಂ ಹಾಂ ಒಂದು ಉಣ್ಣಿಗಳು ಕೆಲವು ಕಾಯಿಲೆಗಳನ್ನು ಟ್ರಾನ್ಸ್ಮಿಟ್ ಮಾಡ್ತವೆ.
ಓಹೋ. ಮುಖ್ಯವಾಗಿ ಯಾವ ಪರೋಪಜೀವಿಯಿಂದ ಬರುತ್ತದು?
ಬೆಬಿಸಿಯೋಸಿಸ್ ಅಂತ ಒಂದು ಕಾಯಿಲೆ ಹೇಳ್ತೀವಿ.
ಹ್ಮ್. ಹ್ಮ್. ಹ್ಮ್.
ಅದು ರಕ್ತ ಮೂತ್ರ, ಅದು ಕಾಫಿ ಕಲರ್ ಮೂತ್ರ ಆಗ್ತಾ ಇರ್ತದೆ.
ಹಾಂ ಹಾಂ. ಹ್ಮ್.
ಈ ಕಾಯಿಲೆ ಅದು ಜಾನುವಾರುಗಳಿಗೆ ಮಾರಕವಾಗಿರ್ತದೆ. ಲಕ್ಷಣಗಳಿಂದ ಅತಿಯಾದ ಜ್ವರ ಇರುತ್ತೆ, ಮತ್ತು ಹಾಲು ಇಳುವರಿ ತೀರಾ ಕಡಿಮೆ ಆಗಿರ್ತದೆ.
ಹ್ಮ್.
ಈಗ ಒಂದು ಎಂಟು ಲೀಟರ್ ಕೊಡ್ತಕ್ಕಂಥ ಹಸು ಒಂದು ಸಡನ್ನಾಗಿ ಒಂದು ಲೀಟರ್ ಹಾಲಿಗೆ ಬಂದುಬಿಡ್ತದೆ.
ಹ್ಮ್. ಹ್ಮ್. ಹೋ ಹೋ. ಹ್ಮ್.
ಮತ್ತು ಅದಕ್ಕೆ ಉಸಿರಾಟ ಸಮಸ್ಯೆ, ಇದು ಒಂದು ಕೆಂಪು ರಕ್ತ ಕಣಗಳ ಮೇಲೆ ಬರ್ತಕ್ಕಂಥ ಕಾಯಿಲೆ ಆದ್ರಿಂದ ಕೆಂಪು ರಕ್ತ ಕಣಗಳು ಒಡೆದು ಮೂತ್ರದಲ್ಲಿ ಬರ್ತಾ ಇರ್ತದೆ.
ಹ್ಮ್.
ಹಾಗಾಗಿ ನಿಶಕ್ತಿಯಾಗಿ ಅವಕ್ಕೆ ಇದರ ಸಮಸ್ಯೆ ಆಗುತ್ತೆ.
ಹ್ಮ್.
ಮತ್ತು ಇದನ್ನು ನಾವು ತಕ್ಷಣ ಚಿಕಿತ್ಸೆ ಕೊಡದೇ ಇದ್ದರೆ ರಾಸುಗಳು ಮರಣ ಕೂಡ ಹೊಂದುತ್ತೆ.
ಹ್ಮ್. ಅಂದರೆ ಇದು ಬೆಬಿಸಿಯೋಸಿಸ್ ಅಂತ.
ಬೇಬಿಸಿಯೋಸಿಸ್ ಅಂತ ರಕ್ತ ಮೂತ್ರ ಆಗುವಂಥ ಕಾಯಿಲೆ, ಇದು ಉಣ್ಣಿಗಳಿಂದ ಬರುತ್ತೆ.
ಹಾಂ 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 ಹ್ಞೂ. ಹಾಂ.
ಹಾಗಾಗಿ ಇದನ್ನು ನಾವು ತಡೆಗಟ್ಟಲಿಕ್ಕೆ ಆಸ್ಪತ್ರೆಗೆ ಇರ್ತಕ್ಕಂಥ ಉಣ್ಣಿ ಔಷಧಿಗಳನ್ನು ಸ್ಪ್ರೇ ಮಾಡೋದ್ರಿಂದ ಇದು ಮಾಡ್ಬೋದು.
ಹ್ಞೂ. ಕೊಟ್ಟಿಗೆಗಳಿಗೆ ಸಿಂಪಡಣೆ ಮಾಡ್ಬೋದು.
ಕೊಟ್ಟಿಗೆಗಳಿಗೆ ಸಿಂಪಡಣೆ ಮಾಡಲಿಕ್ಕೆ ಬೇರೆ ಮಾಡ್ಬೋದು, ಜಾನುವಾರುಗಳಿಗೆ ನಾವು ಇದನ್ನು ಸಿಂಪಡಣೆ ಮಾಡಿ ಅದರಿಂದ ತೆಗಿಬೇಕಾಗುತ್ತೆ.
ಹ್ಞೂ. ಹ್ಞೂ.
ಮತ್ತು ಸಾಮಾನ್ಯವಾಗಿ ರೈತರು ಈಗ ಉಣ್ಣಿಗಳು ಮೈ ಮೇಲೆ ಕಂಡಾಗ ಅದನ್ನು ಹೆರಿಕೆ ತೆಗೆಯತಕ್ಕಂಥ ಅಭ್ಯಾಸ ಇರುತ್ತೆ.
ಹ್ಞೂ. ಹ್ಞೂ.
ತೆಗೆದಾಗ ಕೂಡ ಅದನ್ನು ಅವ್ರು ಬೆಂಕಿಯಲ್ಲಿ ಹಾಕಿ ಸುಡಬೇಕಾಗುತ್ತೆ.
ಹ್ಞೂ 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 ಹ್ಞೂ.
ಇಲ್ಲಾಂದರೆ ಅವ್ರು ಕೊಟ್ಟಿಗೆನಲ್ಲಿ ಅದನ್ನೇ ಹಾಕಿ ನೆಲದಲ್ಲಿ ಹೊಸಕ್ಕೆ ಹಾಕಿದರೆ ಏನಾಗುತ್ತೆ ಅಂದರೆ ಬೆಬಿಸೋಸಿಸ್ದು ಆರ್ಗಾನಿಸಮ್ಸ್ ಏನಿದೆ ಅವು ಅವು ಆಲ್ರೆಡಿ ಟ್ರಾನ್ಸ್ಮಿಟ್ ಆಗಿರ್ತದೆ.
ಹ್ಞೂ. ಹ್ಞೂ. ಹ್ಞೂ.
ಈ ಮೊಟ್ಟೆಗಳು ಪುನಃ ಕೊಟ್ಟಿಗೆನಲ್ಲಿ ವೃದ್ಧಿಯಾಗಿ ಪುನಃ ಆ ಸಮಸ್ಯೆ ನಿರಂತರವಾಗಿ ಜಾನುವಾರುಗಳನ್ನು ಕಾಡ್ತಾ ಇರ್ತವೆ.
ಓಹೋ. ಹ್ಞೂ. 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 ಓಹೋ ಹೋ.
ಹಾಗಾಗಿ ನಾವು ಈ ಉಣ್ಣಿಗಳನ್ನು ಮ್ಯಾನ್ಯಲ್ ಆಗಿ ಕೈಯಿಂದ ಬೇರ್ಪಡಿಸಿದ್ರು ಕೂಡ ಅದನ್ನು ನಾವು ಬೆಂಕಿಲಿ ಹಾಕಿ ಸುಡಬೇಕಾಗುತ್ತೆ.
ಹ್ಞೂ.
ಹೌದು ಹೌದು, ಭಾಳ ಮುಖ್ಯ.
ಓಹೋ, ಅದು ಬಹಳ ಮುಖ್ಯವಾದ ಅಂಶ. ಸಾಮಾನ್ಯವಾಗಿ ರೈತರು ಕೊಟ್ಟಿಗೆಯಲ್ಲೇ ಕೊಲ್ತಾ ಇರ್ತಾರೆ, ಅದನ್ನು ಮಾಡಿದರೆ ಮತ್ತೆ ಹರಡೋ ಸಾಧ್ಯತೆ ಇರುತ್ತೆ.
ಹೌದು ಹೌದು. ಹಾಗೆ ನಾನು ಈ ಒಳ ಪರೋಪಜೀವಿಗಳ ಬಗ್ಗೆ ಹೇಳ್ತಾ ಇದ್ದೆ.
ಹ್ಞೂ.
ಅದರಲ್ಲಿ ಏನಾಗುತ್ತೆ, ಕರಳಿನಲ್ಲಿ ಇರ್ತಕ್ಕಂಥ ಹೊರಪರೋಪಜೀವಿಗಳು ಮೊಟ್ಟೆಗಳನ್ನು ಹೊರಗೆ ಇಡ್ತಾ ಇರ್ತದೆ, ಅದು ನೀರಲ್ಲಿ ಹೋಗುತ್ತೆ ಅಂತ ಹೇಳ್ತಾ ಇದ್ದೆ.
ಹ್ಮ್.
ಈಗ ಕೆಲವು ಇದೆ, ಕೆಲವು ಫೇಶಿಯಲ್ ಅಂತ ಬರುತ್ತೆ.
ಹ್ಮ್.
ಈಗ ನಾವು ಈ ಸ್ವಲ್ಪ ಬಯಲುಸೀಮೆಗಳಿಗೆ ಹೋದರೆ ಕಾರ್ಲು ಬೇದಿ ಅಂತ ಕೇಳ್ತೀವಿ. ಅಂದರೆ ಅವು ಏನಾಗುತ್ತೆ, ನಿರಂತರವಾಗಿ ಬೇದಿ ಆಗ್ತಾ ಇರ್ತದೆ.
ಹ್ಮ್.
ಸಾಧಾರಣವಾಗಿ ಯಾವುದೇ ಒಂದು ಬೇದಿ ಒಂದು ವಾರದಿಂದ ಹೆಚ್ಚು ಕಾಲ ಇದ್ದಾಗ ಅದು ಜಂತು ಬಾಧೆ ಅಂತ ನಾವು ಅಂದ್ಕೊಂಡು ಅದಕ್ಕೆ ಔಷಧೋಪಚಾರವನ್ನು ಮಾಡಬೇಕಾಗತ್ತೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಈಗ ಈ ಕಾರ್ಲು ಬೇದಿ ಅಷ್ಟೇ, ಅದಂತ ಚಿಕಿತ್ಸೆ ಕೊಡಿಸದೇ ಇದ್ದರೆ ಜಾನುವಾರುಗಳು ಹಾಗೆ ಅನಿಮಿಕ್ ಆಗ್ತದೆ, ರಕ್ತಹೀನತೆಯಾಗಿಂದ ಅನಿಮಿಯ ಆಗಿ ಹಾಗೆ ನಿಶಕ್ತಿಯಿಂದ ಕೂಡಿ ಅವು ಮರಣವನ್ನು ಕೂಡ ಹೊಂದುವಂಥ ಸಂದರ್ಭ ಇರ್ತದೆ.
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ನಾನು ರೈತರಲ್ಲಿ ಹೇಳ್ಕೊಳ್ಳೋದೇನೆಂದರೆ, ಈ ಸಾಮಾನ್ಯ ಬೇಸಿಗೆಗೆ ಕಳೆದು ಮಳೆ ಪ್ರಾರಂಭವಾಗಲಿಕ್ಕೆ ಮುಂಚೆ ನಮ್ಮ ಜಾನುವಾರುಗಳಿಗೆ ನಾವು ಒಂದು ಬಾರಿ ಜಂತು ಔಷಧಿಯನ್ನು ಕೊಡಬೇಕು.
ಹ್ಮ್. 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 ಹ್ಮ್.
ಜಂತು ಔಷಧಿ ಕೊಟ್ಟಾಗ ಸಾಕು ಪ್ರಾಣಿಗಳಿಗಿರ್ಬೋದು ಅಥವಾ ನಮ್ಮ ಜಾನುವಾರುಗಳಿಗಿರ್ಬೋದು, ಕೊಟ್ಟಾಗ ಒಂದು ಸಲ ಕೊಟ್ಟು ಆಮೇಲೆ ಪುನಃ ಒಂದು ಮೂರು ವಾರ ಕಳೆದು ಇನ್ನೊಂದು ಸಲ ಕೊಡಬೇಕಾಗುತ್ತೆ.
ಹ್ಮ್. ಹ್ಮ್. ಹಾಂ ಹಾಂ ಹಾಂ.
ಯಾಕೆಂದರೆ ನಾವು ಕೊಡ್ತಕ್ಕಂಥ ಏನು ಜಂತುನಾಶ ಔಷಧಿಗಳಿದ್ದಾವೆ, ಇವು ಮೊದಲಿನ ದೊಡ್ಡ ಜಂತುಗಳ ಬಗ್ಗೆ ಮೇಲೆ ಆ್ಯಕ್ಟ್ ಮಾಡ್ತಾ ಇರ್ತವೆ.
ಹ್ಮ್. ಹ್ಮ್ ಹ್ಮ್.
ಒಂದು ರೌಂಡ್ ಔಷಧಿ ಕೊಟ್ಟಾಗ ಹೋಗುತ್ತೆ. ಅದೇ ಇನ್ನು ಇರ್ತಕ್ಕಂಥ ಮೊಟ್ಟೆಗಳಿರ್ತದೆ ಕರಳಿನಲ್ಲಿ, ಆ ಮೊಟ್ಟೆಗಳು ವೃದ್ಧಿ ಆಗಲಿಕ್ಕೆ ಇಪ್ಪತ್ತು ದಿವಸ ಬೇಕಾಗುತ್ತೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ನಾವೇನು ಹೇಳ್ತೀವಿ, ಪುನಃ ಒಂದು ಇಪ್ಪತ್ತು ದಿನ ಕಳೆದು ಇನ್ನೊಂದು ಸಲ ಔಷಧೋಪಚಾರ ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್.
ಎರಡು ತಿಂಗಳಿಗೆ ಒಂದೆರಡು ಸಲ ಹಿಂಗೆ ಕೊಟ್ಕೊಂಡು ಬಂದರೆ ನಮ್ಮ ಜಂತು ಬಾಧೆಯಿಂದ ನಾವು ಇದನ್ನು ತಡೆಗಟ್ಟಬೋದು ಅಂತ ಹೇಳಿ.
ಹ್ಮ್. ಅಂದರೆ ಈ ಒಳ ಪರಾವಲಂಬಿ ಜೀವಿಗಳಿಗೆ ನಾವು ಜಂತು ಔಷಧಿಗಳನ್ನು ಕೊಡೋದು ಬಹಳ ಮುಖ್ಯ.
ಬಹಳ ಮುಖ್ಯ, ಬಹಳ ಮುಖ್ಯ.
ಅಂದರೆ ಎಲ್ಲ ಜಾನುವಾರುಗಳಲ್ಲೂ ಕೊಡ್ಬೋದಾ ಇದನ್ನ ಜಂತು ಔಷಧಿನ?
ಹೌದು ಹೌದು ಹೌದು, ಎಲ್ಲ ಜಾನುವಾರುಗಳು ಕೊಡಬೇಕಾಗುತ್ತೆ. ನಾವು ಸಣ್ಣ ಕರುಗಳಿಗಾದರೆ ಪ್ರತಿ ತಿಂಗಳು ಕೊಡಬೇಕು ಅಂತ ಹೇಳ್ತೀವಿ.
ಹ್ಮ್. ಹ್ಮ್.
ಒಂದು ಆರು ತಿಂಗಳು ಆಗೋವರೆಗೂ ಕೊಡಬೇಕು ಅಂತ ಹೇಳ್ತೀವಿ.
ಹ್ಮ್.
ಒಂದು ತಿಂಗಳು ಕಳೆದು ಪುನಃ ತಿಂಗಳು ತಿಂಗಳಿಗೆ ಒಂದು ಆರು ತಿಂಗಳು ಕೊಡಬೇಕಾಗುತ್ತೆ.
ಹ್ಮ್.
ಈಗ ದೊಡ್ಡ ಜಾನುವಾರುಗಳಿಗೆ ನಾವು ಅಟ್ಲೀಸ್ಟ್ ವರ್ಷಕ್ಕೆ ಎರಡು ಬಾರಿ ಆದರೂ, ಒಂದು ಸಲ ಈ ಮುಂಗಾರು ಪ್ರಾರಂಭ ಆಗಲಿಕ್ಕೆ ಮುಂಚೆ, ಇನ್ನೊಂದು ಸಲ ನಮ್ಮ ಹಿಂಗಾರಿನಲ್ಲಿ ಅಕ್ಟೋಬರ್ ನವೆಂಬರ್ ತಿಂಗಳಿನಲ್ಲಿ ಕೂಡ ನಾವು ಜಾನುವಾರುಗಳನ್ನು ಬಿಡಲಿಕ್ಕೆ ಮುಂಚೆ ಕೂಡ ಎರಡು ಟೈಮಲ್ಲೂ ಕೊಡಬೇಕಾಗುತ್ತೆ.
ಹ್ಮ್. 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 ಹ್ಮ್.
ಇದರಿಂದ ನಮಗೆ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಆಗುತ್ತೆ.
ಮತ್ತು ಕುರಿ ಮೇಕೆ ಇಂಥವಿದ್ರೂ
ಅವಕ್ಕೂ ಕೂಡ ಕಡ್ಡಾಯವೇ ಕೊಡಬೇಕು. ಹೊರಗೆ ಹೋಗಿ ಮೇಯ್ತಾ ಇರ್ತಾವಲ್ಲ, ಅಲ್ಲಿ ಹಿಕ್ಕೆಗಳ ಮೂಲಕ ಆ ಪರಿಸರದಲ್ಲಿ ಮೊಟ್ಟೆಗಳಿರ್ತವೆ, ನಾವು ನಿರಂತರವಾಗಿ ಕೊಡಬೇಕಾಗುತ್ತೆ.
ಹರಡೋ ಸಾಧ್ಯತೆ. ಹ್ಮ್. ಮತ್ತು ಕುರಿಗಳು ನೆಲಕ್ಕೆ ಹತ್ತಿರವಾಗಿ ಮೇಯ್ತಾ ಇರ್ತವೆ.
ಕುರಿಗಳಿಗೂ ಮೇಯ್ತಾ ಇರ್ತವೆ, ಇವನ್ ದನಗಳಾದ್ರೂ ಅಷ್ಟೇ, ಕುರಿಗಳಾದ್ರೂ ಅಷ್ಟೇ.
ಹಾಂ. ಹ್ಮ್ ಹ್ಮ್ ಹ್ಮ್. ಮತ್ತು ಈಗ ಈ ಥೈಲಾರಿಯಾಸಿಸ್ ಅಂತ ಒಂದು ಕಾಯಿಲೆ ಕೇಳ್ತಾ ಇರ್ತೀವಲ್ಲ, ಅದು ಈ ಮಿಶ್ರತಳಿ ಹಸುಗಳಲ್ಲಿ ಹೆಚ್ಚು ಕಂಡು ಬರುತ್ತೆ ಅಂತಾರೆ.
ಹ್ಞೂ ಹ್ಞೂ ಹೌದೌದು. ಬಟ್ ನಮ್ಮ ಈ ಕೊಡಗು ಭಾಗದಲ್ಲಿ ಸ್ವಲ್ಪ ಕಡಿಮೆ ಇದೆ ತೈಲರಿಸ್, ಅದು ತಲೆರಿಸ್ ಇದೆ, ಇದೆಲ್ಲ ಎನಾಪ್ಲಾಸ್ಮೋಸಿಸ್ ಇನ್ನೊಂದಿದೆ, ಅದು ಕೂಡ ಅಷ್ಟೇ ರಕ್ತಹೀನತೆ ಮತ್ತು ಜಾಂಡಿಸನ್ನು ಕಾಸ್ ಮಾಡ್ತದೆ.
ಹ್ಮ್. ಹ್ಮ್.
ನಮ್ಮ ಅದು ಕೂಡ ಉಣ್ಣಿಯಿಂದನೇ ಹೋಗುವಂಥದ್ದು, ಎಲ್ಲ ಉಣ್ಣೆ ಬರುವಂಥದ್ದು.
ಇವೆಲ್ಲ ಎರಡು ಉಣ್ಣೆಗಳಿಂದಲೇ.
ಬಟ್ ನಮ್ಮ ಈ ಭಾಗದಲ್ಲಿ ಅಷ್ಟು ಹೆಚ್ಚಾಗಿ ಕಂಡು ಬಂದಿಲ್ಲ. ತಲೆ ತಲೆ ಬೇಬಿ ಸೈಜಸ್ ತುಂಬ ಇದೆ ಈ ಭಾಗದಲ್ಲಿ, ಜಾಸ್ತಿ ಕಂಡು ಬರ್ತಾ ಇದೆ.
ಬೆಬಿಸಿಯೋಸಿಸ್ಸು ಇಲ್ಲಿದೆ. ಅದ್ರ ಬಗ್ಗೆ ನಾವು
ಯಾಕಂದ್ರೆ ನಮ್ಮಲ್ಲಿ ನೈಸರ್ಗಿಕವಾಗಿ ಏನಿದೆ, ಕಾಡು ಪ್ರದೇಶ ಇರೋದ್ರಿಂದ ಜಾನುವಾರುಗಳು ಮೇಲಕ್ಕೆ ಹೋದಾಗ ಉಣ್ಣಿಗಳು ತಗೊಂಡು ಬರತಕ್ಕಂಥದ್ದು ಮತ್ತು ನೊಣಗಳು ಸಿಗುವಂಥ ಸಂದರ್ಭ ಜಾಸ್ತಿನೇ. ನಮಗೆ ರೈತರು ಬಂದು ಕೇಳ್ತಾ ಇರ್ತಾರೆ, ನಮ್ಮ ದನಗಳು ಕೊಟ್ಟಿಗೆಗೆ ಹೋಗಿ ವಾಪಸ್ ಬರೋ ಸಾಕಷ್ಟು ದನ ಬರ್ತವೆ, ಏನು ಪರಿಹಾರಗಳು ಅಂತ.
ಹ್ಮ್.
ಹಾಗಾಗಿ ಸಾಕಷ್ಟು ಇದಕ್ಕೆ ನಾವು ಔಷಧೋಪಚಾರ ಮಾಡಬೇಕಾಗುತ್ತೆ.
ಮತ್ತು ಈ ಜ್ವರದಂಥ ಕಾಯಿಲೆಗಳು ಏನಾದ್ರು ಕಂಡು ಬರ್ತವ?
ಸೂಕ್ಷ್ಮ ಜೀವಿಗಳಿಂದ ಬರ್ತಕ್ಕಂಥ ಕಾಯಿಲೆಗಳ ಬಗ್ಗೆ ಹೇಳಬೇಕಾಗುತ್ತೆ.
ಹ್ಮ್.
ಅದರಲ್ಲಿ ಮುಖ್ಯವಾಗಿ ಗಂಟ್ಲು ಬೇನೆ ಒಂದು.
ಹ್ಮ್.
ಗಂಟ್ಲು ಬೇನೆ ಅಂದರೆ ಇದು ಸಾಧಾರಣವಾಗಿ ಏಪ್ರಿಲ್ ಮೇ ತಿಂಗಳಿನಲ್ಲಿ ಅದಕ್ಕೆ ಲಸಿಕೆಯನ್ನು ಹಾಕಿಸ್ಬೇಕಾಗುತ್ತೆ. ಇದು ಈ ಕಾಯಿಲೆ ಲಕ್ಷಣಗಳೇನೆಂದರೆ ಅತಿಯಾದ ಜ್ವರ ಇರುತ್ತೆ, ಮತ್ತು ಹೆಸರೇ ಸೂಚಿಸುವ ಹಾಗೆ ಗಂಟ್ಲು ಭಾಗದಲ್ಲಿ ತುಂಬ ಊತ ಇರುತ್ತೆ, ಉಸಿರಾಡೋಕೆ ತುಂಬ ಕಷ್ಟಪಡ್ತಾ ಇರ್ತದೆ.
ಹಾಂ ಹಾಂ. ಹ್ಮ್. ಹ್ಮ್. ಹ್ಮ್.
ಇದು ಎಮ್ಮೆಗಳಲ್ಲಿ ಮತ್ತು ಹಂದಿಗಳಲ್ಲಿ ತುಂಬ ಮಾರಕವಾಗಿರ್ತದೆ.
ಓಹೋ. ಹ್ಮ್.
ಅವು ಹೆಚ್ಚಿನ ಸಂಖ್ಯೆ ಸಾವನ್ನಪ್ಪುತ್ತೆ.
ಅಂದರೆ ಇವು ಬ್ಯಾಕ್ಟೀರಿಯಾ
ಪ್ಯಾಸ್ಚರೆಲ್ಲ ಮಲ್ಟೋಸಿಡ ಅಂತಕ್ಕಂಥ ಬ್ಯಾಕ್ಟೀರಿಯಿಂದ ಬರುತ್ತೆ.
ಎಲ್ಲಿರುತ್ತೆ ಈ ಬ್ಯಾಕ್ಟೀರಿಯಾ?
ಈ ಬ್ಯಾಕ್ಟೀರಿಯಾ ಸಾಮಾನ್ಯವಾಗಿ ಜಾನುವಾರುಗಳ ಶ್ವಾಸಕೋಶದಲ್ಲಿ ಇರುತ್ತೆ, ಸ್ವಾಭಾವಿಕವಾಗಿರುತ್ತೆ.
ಹ್ಮ್. ಸ್ವಾಭಾವಿಕವಾಗಿರುತ್ತೆ. ಹ್ಮ್.
ಒತ್ತಡ ಪರಿಸ್ಥಿತಿಗಳು ಬಂದಾಗ ಅದು ಫ್ಲೇರ್ ಅಪ್ ಆಗ್ತದೆ.
ಹ್ಮ್. ಹಾಂ.
ಅದರಿಂದ ಹಿಮೋಟಾಕ್ಸಿನ್ಸ್ ರಿಲೀಸ್ ಆಗುತ್ತೆ.
ಈಗ ಒತ್ತಡ ಪರಿಸ್ಥಿತಿಗಳು ಅಂತ ಹೇಳಿದಾಗ ಸುಡಿ ಬೇಸಿಗೆ ಮಧ್ಯದಲ್ಲಿ ಮಳೆ ಸಡನ್ ಶುರು ಆಗ್ತಕ್ಕಂಥದ್ದು, ಅತಿಯಾದ ಚಳಿ ಇರ್ತಕ್ಕಂಥದ್ದು, ಅಥವಾ ಮೇವಿನ ಕೊರತೆ ಆಗ್ತಕ್ಕಂಥದ್ದು, ಸ್ಟ್ರೆಸ್ಸಲ್ಲಿ ಹಾಂ ಹಾಂ ಹೌದು, ತುಂಬ ಶ್ರಮ ತಕ್ಕಂಥದ್ದು, ಸ್ಟ್ರೆಸ್ ಇರ್ತಕ್ಕಂಥದ್ದು, ಹಾಗೆಯೇ ದಿಢೀರ್ ಇದ್ದಕ್ಕಿದ್ದಾಗೆ ಪ್ರವಾಹ ಬರ್ತಕ್ಕಂಥದ್ದು, ಮೇವಿನ ಕೊರತೆ ಆಗ್ತಕ್ಕಂಥದ್ದು, ಇಂಥ ಒಂದು ಒತ್ತಡ ಪರಿಸ್ಥಿತಿ ಬಂದಾಗ ಇದೇ ಬ್ಯಾಕ್ಟೀರಿಯಾಗಳು ಫ್ಲೇರ್ ಅಪ್ ಆಗಿ ಟಾಕ್ಸಿನ್ಸ್ ಪ್ರೊಡ್ಯೂಸ್ ಮಾಡಿ ಮಾರಕವಾಗಿರುತ್ತೆ.
ಹ್ಞೂ ಹ್ಞೂ ಹಾಂ ಹ್ಞೂ ಮತ್ತು ಅತಿಯಾದ ಶ್ರಮದಿಂದ ಕೆಲಸ ನಡೆದಿರೋದು. ಹ್ಞೂ ಹ್ಞೂ ಒತ್ತಡ ಪರಿಸ್ಥಿತಿ. ಹ್ಞೂ ಹ್ಞೂ ಹ್ಞೂ
ದನಗಳನ್ನಾದ್ರೂ ಸ್ವಲ್ಪ ಚಿಕಿತ್ಸೆಗೆ ಸ್ಪಂದಿಸ್ತವೆ.
ಹ್ಞೂ
ಎಮ್ಮೆಗಳಂತೂ ತುಂಬ ಭಾರಿ ಕಷ್ಟ, ಮೂರು ನಾಲ್ಕರಿಂದ ಐದು ಗಂಟೆ ಒಳಗೆ ಸಾವನ್ನಪ್ಪ ಬಿಡ್ತವೆ.
ಓಹ್ ಅಷ್ಟು ತೀವ್ರವಾದ.
ಹಾಂ, ಆ ಈ ಕಾಯಿಲೆ ಬಂದಾಗ ನಮಗೆ ಕೊಟ್ಟಿಗೆ ಒಳಗೆ ಹೋಗ್ಲಿಕ್ಕೆ ಮುಂಚೆ ಕೂಡ ಗೊತ್ತಾಗುತ್ತೆ, ದನಗಳು ಅಲ್ಲೇ ಉಸಿರಾಡ ಕಷ್ಟಪಡ್ತಾ ಇರ್ತವೆ, ಬಾಯಿ ಬಿಟ್ಟುಕೊಂಡು ಉಸಿರಾಡ್ತಾ ಇರ್ತವೆ, ಬಾಯಿ ತುಂಬ ಜಲ್ ಬರ್ತಾ ಇರ್ತದೆ, ಗಂಟಲು ತುಂಬ ಊತ ಬಂದ್ಬಿಡ್ತದೆ, ಉಸಿರಾಡೋಕ್ಕಾಗೋದಿಲ್ಲ.
ಹ್ಞೂ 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 ಅಂದರೆ ಗಂಟ್ಲು ಊತ ಬಂದ್ಬಿಟ್ಟಿರುತ್ತೆ, ಉಸಿರಾಡಕ್ಕೆ.
ಹೌದು, ಹ್ಞೂ ಹೌದೌದು, ಮಸ್ತಿಲೇಚರೆಲ್ಲ ಸ್ವೆಲ್ಲಿಂಗ್ ಆಗಿರುತ್ತೆ, ಸೆಪ್ಟಿಸಿಮಿಕ್ ಅದು.
ಗಂಟ್ಲು ಊತ ಬಂದರು ಅಂದರೆ ಉಸಿರಾಡೋ ನಾಳಕ್ಕೆ ಒತ್ತಡ, ವಿಷಬಾಧೆ ಆಗಿ.
ಹೀಗಾಗಿ ಲಸಿಕೆನ ಹೌದು, ಲಸಿಕೆನ ವರ್ಷಕ್ಕೆ ಎರಡು ಬಾರಿ ಹಾಕಿಸ್ಬೇಕಾಗುತ್ತೆ.
ಅಂದರೆ ಇದಕ್ಕೆ ಲಸಿಕೆ ಹಾಕ್ಸದೆ ಪರಿಹಾರ ಯಾವ್ಯಾವಾಗ?
ಈ ಸಾಮಾನ್ಯವಾಗಿ ಏಪ್ರಿಲ್ ಮೇ ತಿಂಗಳಿನಲ್ಲಿ ಒಂದು ಸಲ, ಇನ್ನೊಂದು ಸಲ ಅಕ್ಟೋಬರ್ ನವಂಬರ್ನಲ್ಲಿ ಇನ್ನೊಂದು ಸಲ ಹಾಕಿಸಿದ್ರೆ ಇದು ಕಡಿಮೆ ಆಗುತ್ತೆ ಗಂಟ್ಲಿ ಬೇನೆ.
ಅಂದರೆ ಇದು ಗಂಟ್ಲು ಬೇನೆ. ಹಾಂ ಹಾಂ ಚಪ್ಪೆ ರೋಗ.
ಇನ್ನೊಂದು ನಾನು ಹೇಳ್ತಾ ಇದ್ದು ಚಪ್ಪೆ ರೋಗ ಅಂತ. ಈ ಚಪ್ಪೆ ರೋಗ ಅಂತಕ್ಕದ್ದು ಅದು ಕೂಡ ಕ್ಲಾಸ್ಟ್ರಿಡಿಯಂ ಸ್ಪೀಸೀಸಿಂದ ಬರ್ತಕ್ಕಂಥ ಕಾಯಿಲೆ.
ಹ್ಞೂ
ಇದು ಕೂಡ ಹೆಸರೇ ಸೂಚಿಸುವಾಗೆ ಅದು ಜಾನುವಾರುಗಳ ಚಪ್ಪೆ ಭಾಗ ಅಂದರೆ ಮಾಂಸ ಕಂಡಿರ್ತಕ್ಕಂಥ ಅಂಥ ಭಾಗಗಳನ್ನೇ ಎಫೆಕ್ಟ್ ಮಾಡುತ್ತೆ.
ಹ್ಞೂ ಹಿಂಭಾಗ. ಹ್ಞೂ ಹ್ಞೂ
ತುಂಬ ಅತಿಯಾದ ಜ್ವರ ಇರುತ್ತೆ, ಜಲ ಸೋಸಿಕೊಂಡಿರುತ್ತೆ, ಮಾಮೂಲಿ ಇರ್ತದೆ, ಮೇವು ತಿನ್ನಲಿಕ್ಕೆ ಆಗೋದಿಲ್ಲ.
ಹ್ಞೂ
ಹಾಗೆಯೇ ಈ ಚಪ್ಪೆ ಭಾಗ ತುಂಬ ಊದ್ಕೊಂಡಿರ್ತದೆ. ಅದನ್ನು ಮುಟ್ಟಿ ನೋಡಿದಾಗ ಆ ಜಾಗದಲ್ಲಿ ಗಾಳಿ ತುಂಬಿಕೊಂಡಾಗಿರ್ತದೆ.
ಹಾಂ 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 ಹ್ಞೂ
ಅದ್ರ ಮೇಲೆ ನಾವು ಕೈಯನ್ನು ಆಡಿಸಿದ್ರೆ ಒಂದು ಪೇಪರ್ ಮೇಲೆ, ಡ್ರೈ ನ್ಯೂಸ್ ಪೇಪರ್ ಮೇಲೆ ಕೈ ಆಡಿದಾಗ ಪರಪರ ಸೌಂಡ್ ಬರುತ್ತಲ್ಲ, ಆ ಥರ ಒಂದು ಅನುಭವ ಆಗುತ್ತೆ.
ಹಾಂ ಹಾಂ
ಆ ಚಪ್ಪೆ ಭಾಗದಲ್ಲಿ ಸ್ವೆಲ್ಲಿಂಗ್ ಆಗಿ ಅದು ಕೂಡ ಚಿಕಿತ್ಸೆ ತಕ್ಷಣ ಕೊಡಿಸದೇ ಇದ್ದರೆ ಮರಣ ಹೊಂದುತ್ತೆ.
ಹ್ಞೂ
ಮತ್ತೆ ಇದೊಂದು ಒಂದು ವಿಶೇಷತೆ ಅಂದರೆ ಇದು ಸಾಮಾನ್ಯವಾಗಿ ದಷ್ಟಪುಷ್ಟವಾಗಿರ್ತಕ್ಕಂಥ ಸಣ್ಣ ವಯಸ್ಸಿನ ಹೋರಿಗಳು, ಕಡಸುಗಳು ಅಂಥೋಗಿ ಜಾಸ್ತಿ ಬರ್ತಾ ಇರ್ತದೆ.
ಓಹೋ, ಯಾವುದರಲ್ಲಿ ಮಾಂಸಖಂಡಗಳು ಬಲಿಷ್ಠವಾಗಿರುತ್ತೆ, ಚೆನ್ನಾಗಿ ಕುಪ್ಸಿರ್ತೀವಲ್ಲ.
ಹಾಂ, ಜಾಸ್ತಿ ಜಾಸ್ತಿ ಹೌದು, ಹ್ಞೂ, ಸಣ್ಣ ವಯಸ್ಸಿನ ಹೋರಿಗಳು ಇದರಲ್ಲಿ ಜಾಸ್ತಿ ಬರ್ತಾ ಇರ್ತದೆ.
ಹ್ಞೂ
ನಮ್ಮ ಕೊಡಗು ಮಟ್ಟಿಗೆ ಹೇಳೋದಾದರೆ ಇದು ಮಲೆನಾಡು ಭಾಗದಲ್ಲಿ ಕಮ್ಮಿ, ಸ್ವಲ್ಪ ಅರಮಲೆನಾಡು ಇರ್ತಕ್ಕಂಥ ಹೆಬ್ಬಾಲೆ, ಕುಶಾಲನಗರ, ಶನಿವಾರಸಂತೆ ಆ ಭಾಗಗಳು ಸ್ವಲ್ಪ, ಕೂಡಿಗೆ ಆ ಭಾಗಗಳು ಸ್ವಲ್ಪ ಈ ಒಂದು ಕಾಯಿಲೆ ಕಾಣಿಸುವ ಸಂದರ್ಭ ಜಾಸ್ತಿ ಇದೆ.
ಅಂದರೆ ಹ್ಞೂ ಹ್ಞೂ ಕೂಡಿಗೆ. ಹ್ಞೂ ಅಂದರೆ ಬಯಲುಸೀಮೆಗೆ ಹೊಂದ್ಕೊಂಡ್ರಂಥ ಪ್ರದೇಶಗಳು.
ಒಂದು ಹೊಂದ್ಕೊಂಡು ಅಂಥ ಜಾಗಗಳು ಜಾಸ್ತಿ.
ಅಂದರೆ ಎಲ್ಲಿರುತ್ತೆ ಈ ಬ್ಯಾಕ್ಟೀರಿಯಾ ಇದು?
ಇದು ಮಣ್ಣಲ್ಲಿ ಇರುತ್ತೆ, ಸ್ಪೋರ್ ಫಾರ್ಮ್ಸಲ್ಲಿ ಆಗಿರ್ತದೆ, ಅಂದರೆ ಬಂದು ಇರ್ತದೆ, ಅದು ಸ್ಪೋರ್ಸ್ ಆಗಿ ಡಾರ್ಮೆಂಟ್ ಆಗಿರ್ತವೆ.
ಹ್ಞೂ ಹ್ಞೂ ಹ್ಞೂ
ಯಾವಾಗ ಈ ಹದ ಮಳೆ ಬಂದಾಗ ಅವು ಫ್ಲೇರಪ್ ಆಗ್ತವೆ.
ಹ್ಞೂ
ಜಾನುವಾರುಗಳು ಮೇಲಿಕ್ಕೆ ಹೋದಾಗ ಆಕಸ್ಮಿಕವಾಗಿ ಅವು ತಿಂದು ತಿಂದಿರ್ತವೆ, ತಿಂದ ತಕ್ಷಣ ಆಗುತ್ತೆ.
ಹ್ಞೂ ಹಾಂ
ಮತ್ತು ಒಂದು ಜಾನುವಾರು ಇನ್ನೊಂದು ಜಾನುವಾರು ಬರಲಿಕ್ಕೆ ಇವುಗಳ ಏನು ಬಾಯಲ್ಲಿ ಬರ್ತಕ್ಕಂಥ ಜಲ್ಲು ಅದರಿಂದ ಆಗುತ್ತೆ, ಮತ್ತು ಸಗಣಿ ಮೂಲಕ ಕೂಡ.
ಹ್ಞೂ ಜೊಲ್ಲು ಮತ್ತು ಜಾನುವಾರುಗಳ ಸಂಪರ್ಕಕ್ಕೆ ಬಂದಿರುವಂಥ ನೀರು, ಮೇವು ಅದು ಹರಡ್ಬೋದು.
ಹೌದೌದು ಹೌದು, ಕುಡಿದು ಬಿಟ್ಟ ಉಳಿಸಿದಂಥ ಮೇವು ಮತ್ತು ಇದರಲ್ಲಿ ಕೂಡ ಚಾನ್ಸಸ್ ಇರುತ್ತೆ.
ಹ್ಞೂ ಚಪ್ಪೆ ರೋಗಕ್ಕೆ ಏನ ಚಿಕಿತ್ಸೆ ಇದೆಯಾ?
ಚಪ್ಪೆ ಚಿಕಿತ್ಸೆ ಇದೆ, ಚಿಕಿತ್ಸೆ ಮಾಡ್ಬೋದು, ನಾವು ಆ್ಯಂಟಿಬಯೋಟಿಕ್ ಹಾಕಿ ಚಿಕಿತ್ಸೆ ಮಾಡ್ತಕ್ಕಂಥ ಇದೆ.
ಹ್ಞೂ ಹ್ಞೂ
ಬಟ್ ಅದೇ ಉಳಿಸ್ಕೊಳ್ಳೋ ಸಂದರ್ಭ ಸ್ವಲ್ಪ ನಾವು ತಕ್ಷಣ ಚಿಕಿತ್ಸೆಗೆ ಬಂದರೆ ಸ್ಪಂದಿಸ್ತವೆ.
ಕಷ್ಟ ಆಗ್ಬಿಡುತ್ತೆ. ಹಾಂ ಹಾಂ ಹ್ಞೂ
ಕೆಲವು ಬಾರಿ ಊದಿರೋ ಜಾಗಗಳನ್ನ ಓಪನ್ ಮಾಡಿ ಅಲ್ಲಿ ಕೂಡ ಆ್ಯಂಟಿಬಯೋಟಿಕ್ ಹಾಕಿ ಮಾಡಿ ಡ್ರೆಸ್ ಮಾಡುವಾಗುತ್ತೆ.
ಓಹೋ ಹೋ ಅಂದರೆ ಚಿಕಿತ್ಸೆ ಸ್ವಲ್ಪ ಕಷ್ಟಕರ.
ಹಾಂ, ಅದು ಅದು ಸ್ವಲ್ಪ ಚಿಕಿತ್ಸೆ ಕಷ್ಟಕರ ಆಗುತ್ತೆ.
ಹ್ಞೂ ಭಾಳ ಕಷ್ಟ.
ತಡವಾಗಿ ಬಂದ್ರಂತೂ ಉಳಿಸ್ಕೊಳ್ಳೋದು ಸ್ವಲ್ಪ ಕಷ್ಟ ಕಷ್ಟ ಆಗುತ್ತೆ.
ಲಸಿಕೆ ಇದೆ ಇದಕ್ಕೆ?
ಲಸಿಕೆ ಇದೆ. ಈ ಲಸಿಕೆ ಕೂಡ ಏಪ್ರಿಲ್ ಮೇ ತಿಂಗಳಿನಲ್ಲಿ ಒಂದ್ಸಲ, ಹಾಗೇನೆ ಅಕ್ಟೋಬರ್ ನವೆಂಬರ್ ಒಂದ್ಸಲ ಹಾಕೋದ್ರಿಂದ ಈ ರೋಗವನ್ನು ಸಂಪೂರ್ಣ ತಡೆಗಟ್ಟಬಹುದು.
ಹ್ಞೂ ಹ್ಞೂ ಅಂದರೆ ಮಳೆಗಾಲಕ್ಕಿಂತ ಮುಂಚೆ, ಮಳೆಗಾಲದ ನಂತರ ಹಾಂ, ಇದು ಚಪ್ಪೆ ರೋಗ, ಅಂದರೆ ಬ್ಯಾಕ್ಟೀರಿಯಾದಿಂದ ಬರುವಂಥ ರೋಗ ಆಯಿತು.
ನಂತರ ಎರಡು ಬಾರಿ ಹಾಕಬೇಕಾಗತ್ತೆ. ಹೌದು ಹೌದು, ಬರುವಂಥ ಎರಡು.
ಇನ್ನೊಂದು ತಾವು ತಿಳಿಸಿದ್ದು ಕರಳು ಬೇನೆ ಅಂತ.
ಹೌದೌದು. ಈ ಕರುಳು ಬೇನೆ ಸಾಮಾನ್ಯವಾಗಿ ಇದು ಕುರಿಗಳು ಮೇಕೆಗಳಲ್ಲಿ ಕಂಡುಬರುವಂಥ ಕಾಯಿಲೆ.
ಹ್ಞೂ
ಇದು ಕೂಡ ಕ್ಲಾಸ್ಟ್ರಿಡಿಯಂ ಸ್ಪೀಷೀಸ್ ಇಂದ ಬರ್ತಕ್ಕಂಥದ್ದು.
ಹ್ಞೂ
ಇದರಲ್ಲೂ ಅಷ್ಟೇ ಅತಿಯಾದ ಜ್ವರ ಇರುತ್ತೆ, ಮತ್ತು ಹೊಟ್ಟೆ ನೋವು ಕಾಣ್ತಾ ಇರ್ತದೆ.
ಹ್ಞೂ
ಓಕೆ, ರೆಸ್ಟ್ಲೆಸ್ ಆಗಿರ್ತವೆ, ಮಲಗೋದು ಏಳೋದು ಮಾಡ್ತಾ ಇರ್ತವೆ, ಹೊಟ್ಟೆ ಬಾಧೆ, ಹಾಗೆ ತುಂಬ ಬೇದಿ ಆಗ್ತಾ ಇರ್ತದೆ.
ಓಹೋ ಹ್ಞೂ ಓಹ್ ಹ್ಞೂ
ಮತ್ತು ಇದರಲ್ಲೂ ಕೂಡ ಆ ಟಾಕ್ಸಿನ್ಗಳು ರಿಲೀಸ್ ಆಗಿ ಅವಕ್ಕೆ ನರದೌರ್ಬಲ್ಯ ಬರ್ತದೆ, ನಿಲ್ಲಿಕ್ಕೆ ಆಗೋದಿಲ್ಲ, ಅದು ದೂರಾಡ್ಕೊಂಡಿರೋದು, ಬ್ಯಾಲೆನ್ಸ್ ಮಾಡಲಿಕ್ಕೆ ಆಗದೆ ಇರುವಂಥದ್ದು, ಹಾಗೆ ಬಿದ್ದು ಒದ್ದಾಡಿ ಮರಣವನ್ನು ಒಪ್ತವೆ.
ಓಹೋ ಹ್ಞೂ ಹ್ಞೂ
ಸಣ್ಣ ಕುರಿಗಳಂತೂ ತುಂಬ ಸಾವಿನ ಪ್ರಮಾಣ ಜಾಸ್ತಿ ಆಗುತ್ತೆ.
ಹ್ಞೂ
ಇದು ಕೂಡ ಚಿಕಿತ್ಸೆ ಇದೆ. ಚಿಕಿತ್ಸೆಗಿಂತ ನಾವು ಇದನ್ನು ಲಸಿಕೆ ಮೂಲಕ ಅದನ್ನು ತಡೆಗಟ್ಟುವುದೇ ತುಂಬ ಹೌದು ಹೌದು
ಹ್ಞೂ ಕ್ರಮ ಅಂತೀರ. ಹಾಂ, ಅಂದರೆ ಈ ಬ್ಯಾಕ್ಟೀರಿಯಾನು ಮಣ್ಣಲ್ಲೇ ಇರುತ್ತಾ?
ಹೌದು. ಕ್ಲಾಸ್ಟ್ರಿಡಿಯಂ ಕೂಡ ಮಣ್ಣಲ್ಲಿ ಇರ್ತದೆ, ಕ್ಲಾಸ್ಟ್ರಿಡಿಯಂ ಸ್ಪೋರ್ಸ್ ಇರುತ್ತೆ ಇದು.
ಮಣ್ಣಲ್ಲಿ. ಓಹೋ ಹ್ಞೂ
ಇದು ಕೂಡ ವರ್ಷಕ್ಕೆ ಎರಡು ಬಾರಿ ವ್ಯಾಕ್ಸಿನೇಷನ್ ಮಾಡೋದ್ರಿಂದ ಈಗ ನಾವು ಇ ಟಿ ವ್ಯಾಕ್ಸಿನನ್ನು ಕಳೆದ ಜೂನ್ ತಿಂಗಳಲ್ಲಿ ಮಾಡಿದ್ದೇವೆ, ಮುಂಚೆ ಮುಂಚೆ ಮಾಡಿದ್ದೇವೆ.
ಹ್ಞೂ ಮುಂಗಾರಿಗಿಂತ ಮುಂಚೆ ಮಾಡ್ಬೇಕಾ?
ಈ ಜುಲೈ ಮತ್ತು ಆಗಸ್ಟ್ ತಿಂಗಳಲ್ಲಿ ಪಿ ಪಿ ಆರ್ ಅಂತ ಇನ್ನೊಂದು ರೋಗದ ಬಗ್ಗೆ ನಾನು ಆವಾಗಲೇ ಹೇಳ್ತಾ ಇದ್ದೆ, ಅದಕ್ಕೆ ನಾವು ಲಸಿಕೆಯನ್ನು ಮಾಡಿ, ಅದು ಕೂಡ ಕುರಿಗಳಲ್ಲಿ ಕಾಣಿಸ್ಕೊಳ್ಳುವಂಥ ಮಾರಕವಾದ ಕಾಯಿಲೆ ಅದು.
ಹಾಂ, ಓಹೋ, ಕುರಿ ಮತ್ತು
ಕುರಿ ಮತ್ತು ಮೇಕೆಗಳಲ್ಲಿ ಕಾಣ್ತಕ್ಕಂಥದ್ದು. ಈ ಪಿ ಪಿ ಆರ್ ಅಂದರೆ ನಾವು ಈ ಹಿಂದೆ ನಮ್ಮ ಜಾನುವಾರುಗಳಲ್ಲಿ ಕಂಡಂಥ ದೊಡ್ಡ ರೋಗ ಇತ್ತು.
ಹೌದೌದು,
ದೊಡ್ಡ ರೋಗ ಅಂತ ಎಪ್ಪತ್ತರ ದಶಕದಲ್ಲಿ ಸಾಕಷ್ಟು ಇದರದ್ದು ಅನುಭವ ಇದೆ ಇದ್ರ ಬಗ್ಗೆ.
ಹ್ಞೂ
ಅದೇ ವೈರಸ್ ಇನ್ನೊಂದು ಫ್ಯಾಮಿಲಿ ಇನ್ನೊಂದು ವೈರಸ್ ಇದು ಕೂಡ.
ಹ್ಞೂ
ಹಾಗಾಗಿ ಇದರಲ್ಲೂ ಕೂಡ ಜ್ವರ ಇರುತ್ತೆ, ಮತ್ತು ಮೂಗನಲ್ಲಿ ಗೊಣ್ಣೆ ಬರ್ತಾ ಇರ್ತದೆ, ಕಣ್ಣಲ್ಲಿ ನೀರು ಬರ್ತಾ ಇರ್ತದೆ, ಮೂಗಿನಲ್ಲಿ ಗೊಣ್ಣೆ ಬರ್ತಕ್ಕಂಥ ಗೊಣ್ಣೆನಲ್ಲಿ ರಕ್ತ ಮಿಶ್ರಿತವಾಗಿರ್ತದೆ.
ಹ್ಞೂ ಓಹೋ ಹ್ಞೂ ಹ್ಞೂ
ಜೊತೆಗೆ ಒಂದು ಎರಡು ಮತ್ತು ಮೂರು ದಿನ ಕಳೆದ ಮೇಲೆ ಸಿಕ್ಕಾಪಟ್ಟೆ ಬೇದಿ ಇರುತ್ತೆ.
ಹ್ಞೂ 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 ಹ್ಞೂ
ಈ ದೊಡ್ಡ ರೋಗದಲ್ಲೂ ಕೂಡ ಕೇಳಿದ್ದೀವಿ ನಾವು, ಸಾಕಷ್ಟು ಬೇದಿ ಇರುತ್ತೆ. ಇದು ವೈರಸ್ ಕಾಯಿಲೆ ಇದ್ರಿಂದ ನಾವು ಚಿಕಿತ್ಸೆಗೆ ಅಷ್ಟು ಸ್ಪಂದಿಸೋದಿಲ್ಲ ಅದು.
ಹ್ಞೂ ಹ್ಞೂ
ಹಾಗಾಗಿ ಅದಕ್ಕೆ ನಾವು ಲಸಿಕೆಯನ್ನು ಎಲ್ಲ ಕಡ್ಡಾಯವಾಗಿ ವರ್ಷಕ್ಕೆ ಒಂದು ಸಲ ಮಾಡಿಸ್ಕೊಳ್ಬೇಕಾಗುತ್ತೆ.
ಹಾಂ, P P R.
ವರ್ಷಕ್ಕೆ ಎರಡು ಬಾರಿ ಮಾಡ್ತೇವೆ P P ಆರಿಗೆ.
ಹ್ಞೂ
ಫಸ್ಟ್ ರೌಂಡಲ್ಲಿ ನಾವು ಎಲ್ಲ ಕುರಿಗಳಿಗೂ ಮಾಡ್ತೀವಿ.
ಹ್ಞೂ
ಆಮೇಲೆ ಇನ್ನೊಂದು ರೌಂಡ್ ಒಂದು ಆರು ತಿಂಗಳು ಬಿಟ್ಟು ಮಾಡುವಾಗ ನಾವು ಉಳಿಕೆ ಇರತಕ್ಕಂಥದ್ದು ಹೊಸದಾಗಿ ಹುಟ್ಟುವಂಥ ಮರಿಗಳುಂಟು, ಅವಕ್ಕೆ ಮಾಡ್ತಾ ಇರ್ತೇವೆ.
ಹ್ಞೂ ಹಾಂ ಹಾಂ ಹಾಂ
ಶೇಕಡ ಮೂವತ್ತರಷ್ಟು ಬರುತ್ತೆ, ಶೇಕಡ ಮೂವತ್ತರಷ್ಟು ಕುರಿಗಳಿಗೆ ಎರಡನೇ ರೌಂಡಲ್ಲಿ ಮಾಡ್ತೇವೆ.
ಹ್ಞೂ
ಈಗ ಮಾಡ್ತಕ್ಕಂಥ ಮೊದಲ ರೌಂಡಲ್ಲಿ ಶೇಕಡ ನೂರರಷ್ಟು ಇರತಕ್ಕಂಥ ಎಲ್ಲ ಕುರಿ ಮತ್ತು ಮೇಕೆಗಳಿಗೆ ನಾವು ಈ ಲಸಿಕೆಯನ್ನು ಮಾಡಿಕೊಡ್ತೇವೆ.
ಹ್ಞೂ ಹ್ಞೂ ಅಂದರೆ ಇದಕ್ಕೆ ಕಾರಣವಾಗುವಂಥ ಜೀವಿ ಯಾವುದು ಪಿ ಪಿ ಆರ್ಗೆ?
ಇದು ವೈರಸ್, ಅದು ಪೆಸ್ಟಿಸ್ಟಿ ಪೆಟಿಸ್ ರುಮಿನೈಟಿಸ್ ಅಂತ ಇದೆ ಅದಕ್ಕೆ ಹೆಸರು ಅದು.
ಹ್ಞೂ ಓಹ್, ಇನ್ನೊಂದು ಈ ಬ್ಯಾಕ್ಟೀರಿಯಾದಿಂದ ಬರುವಂಥ ರೋಗಗಳಲ್ಲಿ ಈ ಆಂಥ್ರಾಕ್ಸ್ ಅಂತ ಕೇಳ್ತಾ ಇರ್ತೀವಿ, ಅದು ಏನಾದರೂ ಕಂಡು ಬರುತ್ತಾ ಇಲ್ಲಿ?
ಹ್ಞೂ ಹ್ಞೂ ಆ್ಯಂಥ್ರಾಕ್ಸ್ ನಮ್ಮ ಕೊಡಗು ಜಿಲ್ಲೆಯಲ್ಲಿ ಇತ್ತೀಚೆಗೆ ಏನು ಕಂಡು ಬಂದಿಲ್ಲ. ತುಂಬ ಒಂದು ಹತ್ತು ಹದಿನೈದು ವರ್ಷಗಳ ಹಿಂದೆ ಸ್ವಲ್ಪ ನಮಗೆ ಹೆಬ್ಬಾಲೆ ಭಾಗದಲ್ಲಿ ಕಂಡು ಬರುತ್ತದೆ.
ಹಾಂ
ಇದಕ್ಕೆ ರೆಗ್ಯುಲರ್ ಆಗಿ ವ್ಯಾಕ್ಸಿನ್ ಮಾಡ್ತಕ್ಕಂಥ ಪ್ರಮೇಯ ಇಲ್ಲ.
ಹಾಂ ಹಾಂ
ಏನಾದರೂ ಔಟ್ಬ್ರೇಕ್ ಬಂದಾಗ ಮಾತ್ರ ಮಾಡ್ತೀವಿ.
ಹ್ಞೂ
ಈ ಕಾಯಿಲೆಗಳು ಬಂದಾಗ ಇನ್ಸ್ಟೆಂಟಾಗಿ ಡೆತ್ ಆಗುತ್ತೆ, ಏನು ಲಕ್ಷಣಗಳು ಗೊತ್ತಾಗೋದಿಲ್ಲ, ಸಡನ್ನಾಗಿ ಸತ್ತೋಗಿರ್ತವೆ.
ಹ್ಞೂ ಹ್ಞೂ
ಆಮೇಲೆ ಸತ್ತೋದ ಜಾನುವಾರು ನೋಡಿದಾಗ ಗುದದ್ವಾರದಲ್ಲಿ ಮೂಗಿನಲ್ಲೆಲ್ಲ ಹಸಿ ರಕ್ತ ಬಂದಾಗ ಬರ್ತಾ ಇರ್ತದೆ, ಫ್ರೆಶ್ ಬ್ಲಡ್ ಇದ್ದಾಗ ಇರ್ತದೆ.
ಓಹೋ, ನೆರಡಿ ರೋಗ ಅಂತಾರೆ.
ಹಾಂ, ನರಡಿ ರೋಗ ಅದು, ಹೌದು, ಆ್ಯಂಥ್ರಾಕ್ಸ್ ಅಂತ.
ಹ್ಞೂ
ಅಂಥ ಸಂದರ್ಭದಲ್ಲಿ ಅದನ್ನು ನಾವು ಯಾವುದೇ ಕಾರಣಕ್ಕೂ ಅಂಥ ಜಾನುವಾರುಗಳನ್ನು ಪೋಸ್ಟ್ ಮಾರ್ಟಮ್ ಮಾಡಬಾರ್ದು ಅಂತ.
ಹ್ಞೂ
ಇಲ್ಲ ನಾವು ಈಗ ಸಾಮಾನ್ಯವಾಗಿ ಅದ್ರದ್ದು ಚರ್ಮಗಳನ್ನು ಸುಲಿತಕ್ಕಂಥ ಅಭ್ಯಾಸಗಳಿದ್ದರೆ ಅದು ಕೂಡ ಮಾಡಬಾರ್ದು.
ಹ್ಞೂ
ಒಂದ್ಸಲ ನಾವು ಬಾಡಿಯನ್ನು ಓಪನ್ ಮಾಡಿದಾಗ ಬ್ಯಾಕ್ಟೀರಿಯಾ ಸ್ಪೋರ್ಸ್ಗಳು ಎಕ್ಸ್ಪೋಸ್ ಆಗಿಬಿಟ್ಟು ವಾತಾವರಣ ಸೇರಿಕೊಂಡು ಏನಾಗುತ್ತೆ, ಆ ಗ್ರಾಮಗಳಲ್ಲಿ ತುಂಬ ವರ್ಷಗಳ ಸಮಸ್ಯೆ ಇರುತ್ತೆ.
ಹ್ಞೂ ಹೌದು. ಹ್ಞೂ
ತುಂಬ ವರ್ಷಗಳ ಹಿಂದೆ ನಮ್ಮ ಕೊಡಗು ಜಿಲ್ಲೆ ಕಾಣಿಸ್ಕೊಂಡಾಗ ಹೇಳಿದೆ, ಅದಾಗಿ ನಾವು ಒಂದು ಮೂರ್ನಾಲ್ಕು ವರ್ಷ ಕೂಡ ನಿರಂತರವಾಗಿ ಆ ಗ್ರಾಮದ ಸುತ್ತಮುತ್ತ ಎರಡು ಮೂರು ಕಿಲೋಮೀಟರ್ ಇರುವಂಥ ಗ್ರಾಮಗಳಿಗೆ ನಾವು ಲಸಿಕೆ ಹಾಕಿದ್ವಿ.
ಹ್ಞೂ
ಆಮೇಲೆ ನಿರ್ಮೂಲನೆ ಆಗಿದೆ.
ಹಾಕಲೇಬೇಕು.
ಈಗ ಏನು ಸದ್ಯಕ್ಕೆ ನಮ್ಮಲ್ಲಿ ಏನು ಹೌದು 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 ಬಟ್ ಇದನ್ನು ಸರ್ವೇ ಸಾಮಾನ್ಯವಾಗಿ ಹಾಕೋದಿಲ್ಲ.
ಹಾಂ, ಅಂದರೆ ಮುಂಜಾಗ್ರತೆಗೆ ಲಸಿಕೆ ಹಾಕ್ಸೋದೇ ಒಂದು ಪರಿಹಾರ. ಹೌದು. ಹ್ಞೂ.
ಏನಾದರೂ ಈ ಥರ ಔಟ್ಬ್ರೇಕ್ಗಳು ಇದ್ದಾಗ ಮಾತ್ರ ಅಂಥ ಒಂದು ಎಂಡಮಿಕ್ ಏರಿಯಾ ಅಂತ ಹೇಳ್ತೀವಿ, ಅಲ್ಲಿಗೆ ಮಾತ್ರ ಹಾಕ್ತೀವಿ ಇರ್ತೀವಿ.
ಹಾಂ, ಅಂದರೆ ರೋಗ ಸಾಮಾನ್ಯವಾಗಿ ಕಂಡುಬರುವಂಥ ಪ್ರದೇಶಗಳಲ್ಲೇ ಹಾಕ್ತೀರ, ಆ ಒಂದು ಪ್ರದೇಶನ ಮಾತ್ರ.
ಅದು ನಮಗೆ ಮುನ್ಸೂಚನೆ ಇರುತ್ತೆ. ಒಂದು ಸಲ ಬಂದು ಹೋದರೆ ನಮಗೆ ನಮ್ಮ ಫೋರ್ಕಾಸ್ಟಿಂಗ್ ಇರುತ್ತೆ, ಇಂಥ ಇದರಲ್ಲಿ ಕಳೆದ ವರ್ಷ ಆಚೆ ವರ್ಷ ಬಂದಿತ್ತು ಅಂತ. ಆ ಸಮಯದಲ್ಲಿ ನಮಗೆ ಲಸಿಕೆ ಸರಬರಾಜಾಗುತ್ತೆ. ಆ ಗ್ರಾಮಗಳಿಗೆ ನಾವು ಆಂಥ್ರಾಕ್ಸ್ ಲಸಿಕೆ ಹಾಕಿ ಕೊಡ್ತೀವಿ.
ಅಂದರೆ ಇವು ಬ್ಯಾಕ್ಟೀರಿಯಾ ರೋಗಗಳ ಬಗ್ಗೆ ಆಯಿತು.
ಬ್ಯಾಕ್ಟೀರಿಯಾ ರೋಗ.
ಮಳೆಗಾಲದಲ್ಲಿ ಜಾನುವಾರುಗಳನ್ನು ಕಾಡುವಂಥ ವೈರಸ್ ರೋಗಗಳಲ್ಲಿ ತಾವು ತಿಳಿಸಿದ್ದು ಕಾಲ್ಬಾಯಿ ಜ್ವರ ಅಂತ.
ಹ್ಞೂ ಹ್ಞೂ ಹೌದು. ಈ ಕಾ
ಕಾಲ್ಬಾಯಿ ಜ್ವರದ ಲಕ್ಷಣಗಳೇನು ಅಂತೀರಿ?
ಈ ಕಾಲುಬಾಯಿ ಜ್ವರ ಭಾಳ ಪ್ರಮುಖವಾದಂಥ ಕಾಯಿಲೆ ಇದು.
ಹ್ಞೂ
ಈ ಕಾಲುಬಾಯಿ ಜ್ವರ ಇದರ ಹೆಸರಲ್ಲೇ ಇರುವ ಹಾಗೆ ಕಾಲು ಮತ್ತು ಬಾಯನ್ನು ಬಾಧಿಸ್ತವೆ.
ಹ್ಞೂ
ಬಾಯಿನಲ್ಲಿರತಕ್ಕಂಥ ನಾಲಿಗೆ ಒಸಡುಗಳಲ್ಲಿ ಮೊದಲನೇದಾಗಿ ಹುಣ್ಣುಗಳಾಗುತ್ತೆ, ಅತಿಯಾದ ಜ್ವರ ಇರುತ್ತೆ, ಮತ್ತು ಹಾಗೇನೆ ಕಾಲಿನಲ್ಲಿ ಗೊರಸುಗಳಲ್ಲಿ ಹುಣ್ಣುಗಳಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಬೇಗ ವಾಸಿ ಆಗೋದಿಲ್ಲ. ಇದು ಈಗ ಹುಣ್ಣುಗಳು ಕೂಡ ಬೇಗ ವಾಸಿ ಆಗೋದಿಲ್ಲ.
ಹ್ಞೂ
ಮತ್ತು ಈ ಬಾಯಲ್ಲಿ ಹುಣ್ಣು ಆಗೋದ್ರಿಂದ ಜಾನುವಾರುಗಳಿಗೆ ಮೇವು ತಗೊಳ್ಳಿಕ್ಕೆ ಆಗೋದಿಲ್ಲ.
ಹೋ ಹೋ
ಐದರಿಂದ ಹತ್ತು ದಿನದವರೆಗೂ ಮೇವು ತಗೊಳ್ಳಿಕ್ಕೆ ಆಗೋದಿಲ್ಲ.
ಹ್ಞೂ
ಆವಾಗ ನಾವೇನಾದರೂ ಸ್ವಲ್ಪ ಲಿಕ್ವಿಡ್ ಡಯಟನ್ನೇ ಕೊಟ್ಟು ಮಾಡಬೇಕಾಗುತ್ತೆ, ದ್ರವ ಆಹಾರ ಕೊಡಬೇಕಾಗುತ್ತೆ.
ಓಹ್, ದ್ರವ ಆಹಾರ.
ಇಲ್ಲ ಅಂದರೆ ನಾವು ಏನು ಸುಚ್ಚ ಚುಚ್ಚುಮದ್ದು ಮೂಲಕ ನಾವು ಡ್ರಿಪ್ಸನ್ನು ಹಾಕಬೇಕಾಗುತ್ತೆ.
ಹ್ಞೂ
ಈ ಒಂದು ವೈರಸ್ ಕಾಯಿಲೆ ತುಂಬ ಪ್ರಮುಖವಾಗಿ ಕಾಯಿಲೆ ಈಗ ಇದು. ಯಾಕೆಂದರೆ ಇದರಿಂದ ದೇಶದ ಆರ್ಥಿಕತೆ ಮೇಲೆ ತುಂಬ ಪ್ರಭಾವ ಬೀರ್ತಾ ಇದೆ.
ಹ್ಞೂ ಅಜ್ಜ
ಅಭಿವೃದ್ಧಿ ಹೊಂದಿರೋ ದೇಶಗಳು ಈಗಾಗಲೇ ಈ ಒಂದು ಕಾಯಿಲೆಯನ್ನು ನಿರ್ಮೂಲನೆ ಮಾಡ್ಕೊಂಡಿದ್ದಾವೆ ಮಾಡ್ಕೊಂಡಿದ್ದಾರೆ.
ಹ್ಞೂ ನಿರ್ಮೂಲನೆ ಮಾಡಿದ್ದಾರೆ. ಹಾಂ. ಹ್ಞೂ
ಈಗ ಉದಾಹರಣೆಗೆ ನೆದರ್ಲ್ಯಾಂಡ್ ಇರ್ಬೋದು, ಅಥವಾ ಯು ಎಸ್ ಎ ಇರ್ಬೋದು, ಜಪಾನ್ ಇರ್ಬೋದು, ಇಂಥ ದೇಶಗಳು ಈಗಾಗಲೇ ಈ ಒಂದು ಕಾಯಿಲೆಯನ್ನು ನಿರಂತರವಾಗಿ ಲಸಿಕೆ ಹಾಕೋದ್ರ ಮೂಲಕ ಈ ಒಂದು ನಿರ್ಮೂಲನೆ ಮಾಡಿಕೊಂಡಿದೆ.
ಹ್ಞೂ
ಎರಡು ಸಾವಿರದ ಹದಿನೆಂಟರಲ್ಲಿ ಬ್ರೆಜಿಲ್ ದೇಶ ಕೂಡ ಈ ಒಂದು ಕಾಯಿಲೆಯಿಂದ ವಿಮುಕ್ತಿ ಹೊಂದಿದೆ.
ಹ್ಞೂ ಹ್ಞೂ ಹ್ಞೂ
ಈಗ ಅದನ್ನು ನಿರ್ಮೂಲನೆ ಮಾಡ್ತಕ್ಕಂಥ ಒಂದು ಕಂಟ್ರೋಲ್ ಮಾಡ್ತಕ್ಕಂಥ ಒಂದು ಹೆಜ್ಜೆ ಹಾಕಿಕೊಂಡು ಒಂದು ಕಳೆದ ಹತ್ತು ವರ್ಷಗಳಿಂದ ನಿರಂತರವಾಗಿ ಈ ಒಂದು ಕಾಯಿಲೆಗೆ ನಾವು ಲಸಿಕಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ.
ಓಹೋ ಹ್ಞೂ ಹ್ಞೂ ಹ್ಞೂ
ಕಳೆದ ಎರಡು ಸಾವಿರದ ಹದಿಮೂರರಿಂದ ನಾವು ಶುರು ಮಾಡ್ಕೊಂಡಿದ್ದೇವೆ. ಪ್ರತಿ ವರ್ಷಕ್ಕೆ ಎರಡು ಬಾರಿ ರೈತರ ಮನೆ ಬಾಗಿಲಿಗೆ ಹೋಗಿ ಲಸಿಕೆ ಮಾಡ್ತಕ್ಕಂಥ ಒಂದು ಇದನ್ನು ತುಂಬ ಮಾಡ್ಕೊಂಡಿದ್ದೇವೆ.
ಹ್ಞೂ ಕಾರ್ಯಕ್ರಮ ಹ್ಞೂ ಹ್ಞೂ
ತಮಗೆಲ್ಲ ತಿಳಿದಿರುವ ಹಾಗೆ ಹಾಲು ಉತ್ಪಾದನೆಯಲ್ಲಿ ಪ್ರಪಂಚದಲ್ಲೇ ನಮ್ಮ ದೇಶ ಮೊದಲನೇ ಸ್ಥಾನ ಇದ್ದರೂ ಕೂಡ ಹಾಲು ಮತ್ತು ಉತ್ಪನ್ನಗಳು ಅಥವಾ ಜಾನುವಾರು ಉತ್ಪನ್ನಗಳನ್ನು ಅಭಿವೃದ್ಧಿ ಹೊಂದಿರೋ ದೇಶಗಳಿಗೆ ರಫ್ತು ಮಾಡಲಿಕ್ಕೆ ಆಗ್ತಾ ಇಲ್ಲ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಅವರು ನಮ್ಮಿಂದ ಸ್ವೀಕರಿಸ್ತಾ ಇಲ್ಲ. ಯಾಕಂದ್ರೆ ಕಾಲುಬಾಯಿ ಜ್ವರ ಮುಕ್ತ ಆಗುವವರೆಗೂ ಅದರಿಂದ ಇದೊಂದು ಫೈನಾನ್ಷಿಯಲ್ ಇಂಪ್ಯಾಕ್ಟ್ ಇರೋದ್ರಿಂದ ತುಂಬ ಒತ್ತು ಕೊಟ್ಟು ಇದನ್ನು ಇದು ಮಾಡ್ತಾ ಇದ್ದೀವಿ.
ಹ್ಞೂ ಅಂದರೆ ಈ ರೋಗಾಣುಗಳು ಎಲ್ಲಿರ್ತವೆ ಅಂದರೆ ವೈರಸ್ಗಳಿವು?
ಇದು ಗಾಳಿಯಲ್ಲಿ ಬರ್ತಕ್ಕಂಥದ್ದು, ಗಾಳಿಯಲ್ಲಿ ಏರೋಸಾಲ್ ಇನ್ಫೆಕ್ಷನ್ ಆಗುತ್ತೆ.
ಹ್ಞೂ
ಮತ್ತು ಸಾಮಾನ್ಯವಾಗಿ ಹಂದಿಗಳಿಂದ ಸ್ವಲ್ಪ ಸ್ಪ್ರೆಡ್ ಆಗಲು ಅವಕಾಶ ಜಾಸ್ತಿ ಆಗುತ್ತೆ.
ಓಹೋ.
ಹಂದಿಗಳು ಸ್ವಲ್ಪ ರಿಸರ್ವರ್ ಹೋಸ್ಟ್ ಇರ್ತವೆ, ಇರುತ್ತೆ, ನೀರು ಮೂಲಕನೂ ಬರುತ್ತೆ.
ಮತ್ತು ಆಹಾರ ಮತ್ತು ನೀರು ಮೂಲಕನೂ ಬರುತ್ತೆ.
ತುಂಬ ಇನ್ಫೆಕ್ಷಸ್. ಒಂದು ಪ್ರಾಣಿಗೆ ಬಂದರೆ ಮಾರನೇ ದಿನಕ್ಕೆ ಆ ಕೊಟ್ಟಿಗೆ ಪೂರ್ತಿ ಇನ್ಫೆಕ್ಟ್ ಆಗೋಗುತ್ತೆ, ಅಷ್ಟು ಹೈಲಿ ಇನ್ಫೆಕ್ಷಸ್ ಇದು.
ಹ್ಞೂ ಓಹೋ. ಹ್ಞೂ ಹ್ಞೂ
ಮತ್ತು ಇದು ರೋಗಗ್ರಸ್ತ ಪ್ರಾಣಿಗಳಿಗೆ ಏನಾಗುತ್ತೆ, ನಾವು ಸ್ವಚ್ಛವಾಗಿ ಇಟ್ಕೊಳ್ಬೇಕಾಗುತ್ತೆ.
ಆಗಿಟ್ಕೋಬೇಕು. ಹ್ಞೂ ಹ್ಞೂ
ಕೊಟ್ಟಿಗೆಯನ್ನು ಸೋಡಾ ಬೈಕಾರ್ಬೊನೇಟ್ ಅಂತ ಹೇಳ್ತೀವಲ್ಲ, ಅಡಿಗೆ ಸೋಡಾ, ಮತ್ತು ಬಾಯಿ ಮತ್ತು ಒಸಡುಗಳನ್ನು ಸ್ವಚ್ಛತೆ ಮಾಡಿಕೊಂಡು ಹುಣ್ಣುಗಳಿಗೆ ಸ್ವಲ್ಪ ಬೇರೆ ಔಷಧಿಗಳು, ನಮ್ಮ ಬೋರಾಕ್ಸ್, ಗ್ಲಿಸರಿನ್ ಇಂಥವು ಹಾಕಿ ಚಿಕಿತ್ಸೆ ಮಾಡಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಕಾಲು ಬಾಯಿ ಜ್ವರದಲ್ಲಿ ದೊಡ್ಡ ಸಮಸ್ಯೆ ಅಂದರೆ ಜಾನುವಾರುಗಳು ಮರಣ ಪ್ರಮಾಣ ಕಡಿಮೆ, ಆದರೆ ಉಳ್ಕೊಂಡಂಥ ಪ್ರಾಣಿಗಳು ಮುಂದಿನ ಜೀವನದಲ್ಲಿ ನಿಷ್ಪ್ರಯೋಜಕವಾಗಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಹಾಲಿನ ಇಳುವರಿ ತೀರಾ ಕಡಿಮೆ ಆಗುತ್ತೆ.
ಹ್ಞೂ
ಜೊತೆಗೆ ಹಸುಗಳು ಬೆದೆಗೆ ಬರೋದೇ ಕಡಿಮೆ, ಪುನಃ ಬೆದೆಗೆ ಬಂದರೂ ಗರ್ಭ ಕೊಲ್ಲೋದಿಲ್ಲ.
ಹ್ಞೂ ಹ್ಞೂ
ಜೊತೆಗೆ ಎತ್ತುಗಳಿಗೂ ಕೂಡ ಅವು ಥೈರಾಯ್ಡ್ ಗ್ರಂಥಿ ಹಾಳಾಗುತ್ತೆ ಈ ಒಂದು ಕಾಯಿಲೆಯಲ್ಲಿ.
ಹಾಂ ಹ್ಞೂ ಹ್ಞೂ
ಥೈರಾಯ್ಡ್ ಗ್ರಂಥಿ ಹಾಳಾಗೋದ್ರಿಂದ ಅವಕ್ಕೆ ಒಂದು ಉಷ್ಣತೆಯನ್ನು ಸಹಿಸ್ಕೊಳ್ಳೋ ಶಕ್ತಿ ಕಳ್ಕೊಂಡ್ಬಿಡ್ತವೆ.
ಓಹೋ.
ನೀವು ಹೊರಗೆ ಎಲ್ಲಾದ್ರು ಬಿಸಿಲಲ್ಲಿ ಕಟ್ಟಿದರೆ ಒಂದು ಸ್ವಲ್ಪ ಹೊತ್ತಲ್ಲಿ ಬುಸುಗುಡ್ತಾ ಇರ್ತವೆ. ಕೆಲಸ ಮಾಡ್ತಕ್ಕಂಥ ಎತ್ತುಗಳಿಗೆ ಕೂಡ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ.
ಹ್ಞೂ
ಹೀಗಾಗಿ ಒಂದು ಕಾಯಿಲೆ ಇರೋದ್ರಿಂದ ರೈತರಿಗೆ ನಿರಂತರವಾಗಿ ಸಮಸ್ಯೆ ಇರುತ್ತೆ. ಆ ಜಾನುವಾರು ಇರೋವರೆಗೂ ರೈತರ ಸಮಸ್ಯೆ ತಪ್ಪಿದಲ್ಲ. ಹಾಗಾಗಿ ಈ ಒಂದು ಲಸಿಕೆ ಕಾರ್ಯಕ್ರಮಗಳನ್ನು ಹಾಕ್ಸ್ಕೋಬೇಕಾಗುತ್ತೆ.
ಹ್ಞೂ ಅಂದರೆ ನಿಶಕ್ತಿ ಆಗ್ಬಿಡ್ತವೆ, ನೋಡೋದಕ್ಕೆ ಚೆನ್ನಾಗೂ ಕಾಣಲ್ಲ, ಆರೋಗ್ಯಕರವಾಗಿರ ಹಾಂ ಉದ್ದಕ್ಕೆ ಆಗಿ ವಿಕಾರವಾಗಿರ್ತವೆ.
ನಿಶಕ್ತಿ ಆಗ್ಬಿಡ್ತವೆ. ಹೌದು, ನೋಡ್ಲಿಕ್ಕೆ ಹೌದು ಹೌದು ಕೂದಲೆಲ್ಲ ಒಂಥರ ಬಿಟ್ಕೊಂಡು ಉದ್ದು ಉದ್ದು ಬಿಟ್ಕೊಂಡು ಇರ್ತವೆ, ಅವು ವಿಕಾರವಾಗಿರ್ತವೆ. ಮತ್ತು ಅವು ಬೆಳವಣಿಗೆ ಇರೋದಿಲ್ಲ.
ಹ್ಞೂ ಹ್ಞೂ
ಮತ್ತು ರೈತರಿಗೆ ನಿರಂತರವಾದ ಸಮಸ್ಯೆ ಇರುತ್ತೆ ಇದನ್ನು.
ಅಂದರೆ ಲಸಿಕೆನೇ ಯಾವಾಗ ಯಾವಾಗ ಹಾಕ್ತೀರಾ ಇದನ್ನ?
ಈ ಲಸಿಕೆಯನ್ನು ವರ್ಷಕ್ಕೆ ಎರಡು ಬಾರಿ ಹಾಕ್ತೀವಿ ನಾವು.
ಹ್ಞೂ
ಅದನ್ನು ಈಗ ಒಂದು ಬಾರಿ ನಮ್ಮ ಆಗಸ್ಟ್ ಇದರಲ್ಲಿ ಹಾಕ್ತೀವಿ. ಮತ್ತು ಕಳೆದ ನಾವು ಇಲ್ಲಿ ಕೊಡಗು ಜಿಲ್ಲೆಗಳಾದರೆ ನಾವು ಜ ಡಿಸೆಂಬರ್ ಜ ತಿಂಗಳಲ್ಲಿ ಹಾಕಿದ್ದೀವಿ.
ಹ್ಞೂ
ಆಮೇಲೆ ಈಗ ನೆಕ್ಸ್ಟ್ ಆಗಸ್ಟ್ ತಿಂಗಳಲ್ಲಿ ಪುನಃ ಬರೋ ತಿಂಗಳಲ್ಲಿ ಹಾಕ್ತಾ ಇದ್ದೀವಿ.
ಹ್ಞೂ
ಇದು ಹಾಕಲಿಕ್ಕೆ ಹೋದಾಗ ನಾವು ಈಗ ನಮ್ಮ ಪಶುಪಾಲಕರಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಲಸಿಕೆ ಹಾಕಲಿಕ್ಕೆ ಬಂದಾಗ ಪ್ರತಿಯೊಂದು ಜಾನುವಾರು ಕೂಡ ಹಾಕ್ಸ್ಕೊಳ್ಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ನಾವು ಹೋದಾಗ ಕೆಲವು ಕೆಲವು ಪಶುಪಾಲಕರು ಏನಿರುತ್ತೆ, ನಾವು ಈಗ ಹಸು ಗರ್ಭ ಧರಿಸಿದೆ ಅನ್ನೋದು, ಈಗ ಈಗ ಕರು ಹಾಕಿ ಒಂದು ತಿಂಗಳಾಗಿದೆ, ಈಗ ಸದ್ಯಕ್ಕೆ ಲಸಿಕೆ ಬೇಡ ಅಂತಕ್ಕಂಥದ್ದು.
ಹ್ಞೂ ಹ್ಞೂ ಹಾಲು ಚೆನ್ನಾಗಿ ಬರ್ತಾ ಇದೆ, ಬೇಡ.
ಇದೇನಾಗುತ್ತೆ, ಈ ಲಸಿಕೆಗಳನ್ನು ನಾವು ಶೇಕಡ ನೂರರಷ್ಟು ಹಾಕ್ಸ್ಕೊಳ್ದೇ ಇದ್ದಾಗ ಹತ್ತು ಪರ್ಸೆಂಟ್ ಬಿಟ್ಟೋದಾಗ ಈ ಹತ್ತು ಪರ್ಸೆಂಟಿಗೆ ಮಾತ್ರ ಸಮಸ್ಯೆ ಇರೋಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಹತ್ತು ಪರ್ಸೆಂಟಿಂದ ಲಸಿಕೆ ಆಗಿರುವಂಥ ತೊಂಬತ್ತು ಪರ್ಸೆಂಟ್ ಜಾನುವಾರುಗಳು ಕೂಡ ಸೇಫ್ ಆಗೋದಿಲ್ಲ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಹಾಗಾಗಿ ನಾವು ಜಾನುವಾರು ಮಾಲೀಕರಿಗೆ ಬಂದಾಗ ಜಾನುವಾರುಗಳಿಗೆ ಹಾಕ್ಸ್ಕೊಳ್ಳಿ ಸೇಫ್ ಅಂತ ಹೇಳೋಕ್ಕೆ ಈ ಒಂದು ಸಂದರ್ಭದಲ್ಲಿ ತಮ್ಮ ಮೂಲಕ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಹ್ಞೂ ಅಂದರೆ ವರ್ಷಕ್ಕೆ ಇದಕ್ಕೂ ಎರಡು ಸರಿ ಲಸಿಕೆಯನ್ನು ಹಾಕ್ಬೇಕಾಗುತ್ತೆ.
ಎರಡು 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 ಸರಿ ಹಾಕ್ತೇನೆ.
ಮತ್ತು ಇತ್ತೀಚೆಗೆ ಹೆಚ್ಚು ಸದ್ದು ಮಾಡ್ತಾ ಇರುವಂಥ ಕಾಯಿಲೆ ಅಂತಂದರೆ ಚರ್ಮಗಂಟು ರೋಗ.
ಚರ್ಮಗಂಟು ರೋಗ, ಹೌದು
ಮುಖ್ಯವಾಗಿ ಇದು ಹೇಗೆ ಬರುತ್ತೆ ಅನ್ಸಿರಿ
ಹೌದು. ಇದು ಚರ್ಮಗಂಟು ರೋಗ ಕಳೆದ ವರ್ಷದಿಂದ ದೇಶದ ಹಲವಾರು ರಾಜ್ಯಗಳಲ್ಲೂ ಕೂಡ ಕಂಡು ತುಂಬ ಸಮಸ್ಯೆ ಆಗಿದೆ.
ದೇಶದಲ್ಲಿ?
ಕಳೆದ ವರ್ಷ ನಮಗೆ ಸಾಕಷ್ಟು ಉತ್ತರ ಕರ್ನಾಟಕದ ಜಿಲ್ಲೆಗಳಲ್ಲಿ ಸಾಕಷ್ಟು ಸಮಸ್ಯೆ ಇದೆ ಅಂತ ಅಲ್ಪ ಪ್ರಮಾಣದಲ್ಲಿ ನಮ್ಮಲ್ಲಿ ಕೂಡ ಬಾಧಿಸಿತ್ತು. ಇದು ಒಂದು ಪಾಕ್ಸ್ ವೈರಸ್, ಇದು ಸಿಡುಬುಗೆ ಸಂಬಂಧಪಟ್ಟಂತ ಇದು ಆಫ್ರಿಕಾ ದೇಶದಿಂದ ಬಂದಂಥ.
ಹ್ಞೂ ಕಾಯಿಲೆ. ಹ್ಞೂ
ಇದರಲ್ಲಿ ಜಾನುವಾರುಗಳಿಗೆ ಅತಿಯಾದ ಜ್ವರ ಇರುತ್ತೆ, ಮೈ ಮೇಲೆಲ್ಲ ಗಂಟುಗಳು ಬರ್ತದೆ.
ಹ್ಞೂ ಹ್ಞೂ
ಎರಡು ವರ್ಷ ಹಿಂದೆ ಸಣ್ಣ ಪ್ರಮಾಣದಲ್ಲಿ ಬಂದಾಗಲೂ ಕೂಡ ಮರಣ ಒಂದು ಕಮ್ಮಿ ಆಗಿತ್ತು.
ಹ್ಞೂ
ಈಗೇನಾಗುತ್ತೆ, ನಮಗೆ ಹೊರಗೆ ಈ ಗಂಟುಗಳು ಕಂಡಾಗೇನೆ ಬಾಯಿ ಒಳಗೆ ಕೂಡ ಹುಣ್ಣುಗಳಾಗಿ ಮೇವು ತಿನ್ನಲಿಕ್ಕೆ ಆಗೋದಿಲ್ಲ.
ಹ್ಞೂ
ಹಾಗಾಗಿ ಸಣ್ಣ ಕರುಗಳು ಮರಣವನ್ನು ಒಪ್ಪಿದ್ದಾವೆ.
ಹ್ಞೂ
ಮತ್ತು ಒಂದು ಕಡೆ ವೈರಸ್ ಕಾಯಿಲೆ ಬಂದಾಗ ಸೆಕೆಂಡರಿ ಬ್ಯಾಕ್ಟೀರಿಯಾ ಕಾಂಪ್ಲಿಕೇಶನ್ಸ್ ಹೇಳ್ತೀವಿ ನಾವು.
ಓಹೋ
ಈ ಅದರಿಂದ ಏನಾಗುತ್ತೆ, ಅವು ರೋಗ ನಿರೋಧಕ ಶಕ್ತಿನೇ ಕಳ್ಕೊಳ್ತಾವಲ್ಲ, ಇದನ್ನ ಬೇರೆ ಇನ್ನೊಂದು ಕಾಯಿಲೆ ಕೂಡ ಬಂದ್ಬಿಡ್ತವೆ. ಹೆಚ್ ಎಸ್ ಇರ್ಬೋದು, ಇನ್ನೊಂದು ಬಿ ಕ್ಯೂ ಇರ್ಬೋದು.
ಹ್ಞೂ ಅವನ್ನ ಅಂದರೆ ಒಂದು ಕಾಯಿಲೆ ಸಂಕೀರ್ಣ ಆಗುತ್ತೆ.
ಹಾಗಾಗಿ ಮರಣ ಪ್ರಮಾಣ ಜಾಸ್ತಿ ಆಗುತ್ತೆ. ಆ ಮರಣ ಪ್ರಮಾಣ ಹೌದು ಕಾಂಪ್ಲೆಕ್ಸ್ ಆಗುತ್ತೆ. ಹಾಗಾಗಿ
ಅಂದರೆ ಇದು ಯಾವುದರಿಂದ ಹರಡುತ್ತೆ?
ಇದು ಹರಡಲಿಕ್ಕೆ ಮಾಮೂಲಿ ಬೈಟಿಂಗ್ ಫ್ಲೈಸೆ ನೊಣಗಳು ಮತ್ತು ಸೊಳ್ಳೆಗಳನ್ನು ಜಾಸ್ತಿ ಆಗುತ್ತೆ.
ಓಹೋ ಹ್ಞೂ
ಈ ಥರ ಇದ್ದಾಗ ನಾವು ಮಳೆಗಾಲದಲ್ಲಿ ಆದಷ್ಟು ಶೇಡ್ ನೆಟ್ ಅಂತದನ್ನ ಕೊಟ್ಟಿಗೆಯಲ್ಲಿ ಹಾಕಿದ್ರೆ ಒಳ್ಳೆಯದು. ಸೊಳ್ಳೆ ಪರ್ದೆಗಳನ್ನು ಅಂತ ಸ್ವಲ್ಪ ಹಾಕ್ಕೊಂಡ್ರೆ ಒಳ್ಳೆಯದು.
ಹ್ಞೂ
ಆಗ ಒಂದರಿಂದ ಒಂದು ಕಚ್ಚೋದಿಲ್ಲ. ಮತ್ತು ಯಾವುದೇ ಕಾಯಿಲೆ ಬಂದಾಗ ರೋಗಗ್ರಸ್ತ ಪ್ರಾಣಿಯನ್ನು ಬೇರ್ಪಡಿಸಬೇಕು, ಅದು ಇಂಪಾರ್ಟೆಂಟ್.
ಹಾಂ
ಬೇರ್ಪಡಿಸಿದ ಮೇಲೆ ಉಣ್ಣಿಗಳಿಗೂ ಕೂಡ ಔಷಧಿಗಳನ್ನ ಹಾಕ್ಬೋದು ಅಥವಾ ಕಾಟನ್ ಡ್ರಾಪ್ಸ್ಗಳಿದ್ದಾವೆ ಅಂಥದ್ದನ್ನ ಹಾಕಿ ಕೂಡ ಈ ಉಣ್ಣಿ
ಹ್ಞೂ ಅಂದರೆ ಸೊಳ್ಳೆಗಳ ನಿಯಂತ್ರಣ, ನೊಣಗಳ ನಿಯಂತ್ರಣ ಮಾಡಬೇಕಾಗತ್ತೆ.
ಮಾಡಬೇಕು.
ಹಾಂ
ಮತ್ತು ನಾವು ಕೊಟ್ಟಿಗೆ ಪಕ್ಕದಲ್ಲಿ ಸ್ವಲ್ಪ ಶುಚಿತ್ವ ಕಾಪಾಡಲಿಕ್ಕೆ ಕೂಡ ಸ್ಪ್ರೇಗಳನ್ನ ಮಾಡಬೇಕಾಗುತ್ತೆ. ನೀರು ನಿಲ್ಲದಾಗೆ ನೋಡಿಕೊಂಡು ನೊಣ ಸೊಳ್ಳೆಗಳು ಕಮ್ಮಿ ಮಾಡಲಿಕ್ಕೆ ಪ್ರಯತ್ನ ಪಡಬೇಕಾಗುತ್ತೆ.
ಅಂದರೆ ಇದು ಪಶು ಸಿಡುಬು.
ಗೆ ಸೇರಿದಂಥ ವೈರಾಣು ಅಂತ ಹೇಳಿರಿ.
ಹೌದು, ಎಲ್ ಎಸ್ ಡಿಗೆ ಅಂತಲೇ ಲಸಿಕೆ ಬಂದಿಲ್ಲ.
ಆ ಲಸಿಕೆ ಏನಾದರೂ
ನಾವು ಗೋಟ್ ಪಾಕ್ಸ್ ವ್ಯಾಕ್ಸಿನ್ ಇದೆ, ಆ ಮೇಕೆಗಳು ಹಾಕೋದು ಲಸಿಕೆ, ಆ ಲಸಿಕೆ ಆ ಲಸಿಕೆಯನ್ನು ಮಾಡ್ತಾ ಇದ್ದೀವಿ.
ಮೇಕೆಗಳಿಗೆ ಹಾಕೋದು, ಮೇಕೆ ಸಿಡುಬು.
ಎಫೆಕ್ಟಿವ್ ಆಗಿದೆ. ಕಳೆದ ವರ್ಷ ಮಾಡಿದ್ದೀವಿ, ಈ ವರ್ಷ ಕೂಡ ಕಳೆದ ತಿಂಗಳು ನಾವು ಜೂನ್ ತಿಂಗಳು ಜೂನ್ ತಿಂಗಳಿನಲ್ಲಿ ಎಲ್ಲ ಜಾನುವಾರುಗಳಿಗೆ ಈ ಒಂದು ಲಸಿಕೆ ಹಾಕಿದ್ದೀವಿ.
ಅದು
ಈಗ ಈಗ ವರ್ಷಕ್ಕೆ ವರ್ಷಕ್ಕೆ ಎರಡು ಸಲ ಹಾಕಬೇಕಾಗುತ್ತೆ, ವರ್ಷಕ್ಕೆ ಎರಡು ಸಲ.
ಅಂದರೆ ಅದು ಒಂದ್ಸರಿ ಹಾಕಿದ್ರೆ ಸಾಕಾಗತ್ತಾ ವರ್ಷಕ್ಕೆ?
ನಾವು ಕಳೆದ ಡಿಸೆಂಬರ್ ತಿಂಗಳಲ್ಲಿ ಕಾಲು ಬಾಯಿ ಜ್ವರ ಮುಗಿದ ಮೇಲೆ ಜನವರಿ ತಿಂಗಳಲ್ಲಿ ಹಾಕ್ಕೊಟ್ಟಿದ್ವಿ. ಯಾಕಂದರೆ ನಮಗೆ ಕಳೆದ ಆಗಸ್ಟ್ನಲ್ಲೇ ಈ ಸಮಸ್ಯೆ ಕಂಡಿದ್ದು.
ಹ್ಞೂ
ಆಗಸ್ಟ್ನಲ್ಲಿ ನಮ್ಮ ರಾಜ್ಯದಲ್ಲಿ ಎಲ್ಲ ಕಡೆ ಸಾಕಷ್ಟು ಸಮಸ್ಯೆ ಆಗಿತ್ತು. ಹಾಗಾಗಿ ತುಂಬ ಎಫೆಕ್ಟ್ ಆದ ಜಿಲ್ಲೆಗಳಿಗೆ ಫಸ್ಟ್ ಹಾಕಿದ್ವಿ. ನಮ್ಮ ಜಿಲ್ಲೆಯಲ್ಲಿ ನಾವು ಡಿಸೆಂಬರ್ ತಿಂಗ್ ಜನವರಿ ತಿಂಗಳಲ್ಲಿ ಲಸಿಕೆಯನ್ನು ಹಾಕಿದ್ವಿ. ಅದಾದಮೇಲೆ ಆಗಸ್ಟಲ್ಲಿ ಬರುವಂಥ ಮುನ್ಸೂಚನೆ ಇರೋದ್ರಿಂದ, ಕಳೆದ ವರ್ಷ ಬಾಧಿಸಿದ್ರಿಂದ ಅದಕ್ಕಿಂತ ಮುಂಚಿತವಾಗಿ ನಾವು ಕಳೆದ ತಿಂಗಳಿನಲ್ಲಿ ಇದು ಶೇಕಡ ನೂರರಷ್ಟು ಜಾನುವಾರುಗಳಿಗೆ ಕೂಡ ನಾವು ಇದು ಹಾಕಿದ್ದೇವೆ ಇದನ್ನು.
ಹ್ಞೂ ಈ ಜಾನುವಾರುಗಳಲ್ಲಿ ಬರುವಂಥ ರೋಗಗಳನ್ನು ನಾವು ನಿಯಂತ್ರಣ ಮಾಡಬೇಕಂದ್ರೆ ಲಸಿಕೆಗಳನ್ನು ಹಾಕಿಸ್ಕೊಳ್ಳೋದು ಬಹಳ ಮುಖ್ಯವಾದ ಕ್ರಮ.
ಅದೇ ಅದೇ ಹೌದು, ಅದೇ ಅದೊಂದೇ ಉತ್ತಮವಾದ ಕ್ರಮ ಅದು ಲಸಿಕೆ.
ಜೊತೆಗೆ ಉತ್ತಮವಾದಂಥ ಸ್ವಚ್ಛತೆ ಕಾಪಾಡ್ಕೋಬೇಕು ಕೊಟ್ಟಿಗೆಯಲ್ಲಿ, ಮತ್ತು ಒಳ್ಳೆಯ ಆಹಾರ ಕೊಡಬೇಕು.
ಹೌದು ಹೌದು, ಕೊಟ್ಟಿಗೆಯಲ್ಲಿ ಆಹಾರವನ್ನು ಕೊಡಬೇಕು.
ಒಣ ಹುಲ್ಲು, ಹಸಿ ಹುಲ್ಲು ಮತ್ತು ಪಶು ಆಹಾರ ಇದೆಲ್ಲ ಕೊಟ್ಟರೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ಕೋಬೋದು.
ಹೌದು, ಪಶು ಆಹಾರವನ್ನು ಕೊಡಬೇಕಾಗುತ್ತೆ. ಹೆಚ್ಚಿಸ್ಕೋಬೋದು ಹೆಚ್ಚಿಸ್ಕೋಬೋದು ಹೌದು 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 ಹೌದು.
ಮತ್ತು ನಮ್ಮ ಕರುಗಳನ್ನು ಕೂಡ ಚೆನ್ನಾಗಿ ಪಾಲನೆ ಮಾಡ್ಕೊಂಡು ಮುಂದೆ ಒಳ್ಳೆಯ ಜಾನುವಾರು ಆಗೋ ರೀತಿಯಲ್ಲಿ ನಾವು ಸಹಕರಿಸ್ಬೇಕಾಗತ್ತೆ. ಹಾಂ, ಆತ್ಮೀಯ ರೈತ ಬಾಂಧವರೇ, ತಮಗೆ ಈ ಜಾನುವಾರುಗಳಿಗೆ ಬರುವಂಥ ರೋಗಗಳು ಮತ್ತು ಅವುಗಳ ನಿಯಂತ್ರಣದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಡಾಕ್ಟರ್ ಕೆ ಎ ಪ್ರಸನ್ನ ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಕಿಸ್ಬೋದು. ದೂರವಾಣಿ ಸಂಖ್ಯೆ ಹೀಗಿದೆ: ಒಂಬತ್ತು ನಾಲ್ಕು ನಾಲ್ಕು ಎಂಟು ಆರು ನಾಲ್ಕು ಏಳು ಎರಡು ಏಳು ಆರು. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: ಒಂಬತ್ತು ನಾಲ್ಕು ನಾಲ್ಕು ಎಂಟು ಆರು ನಾಲ್ಕು ಏಳು ಎರಡು ಏಳು ಆರು. ತುಂಬ ಸಂತೋಷ ಡಾಕ್ಟರ್ ಪ್ರಸನ್ನ ಅವರೇ, ತಾವಿದುವರೆಗೂ ನಮ್ಮ ರೈತ ಬಾಂಧವರಿಗೆ ಮತ್ತು ರೈತ ಮಹಿಳೆಯರಿಗೆ ಈ ಮಳೆಗಾಲದಲ್ಲಿ ಜಾನುವಾರುಗಳಲ್ಲಿ ಕಂಡುಬರುವಂಥ ರೋಗಗಳು ಮತ್ತು ಅವುಗಳ ನಿಯಂತ್ರಣ ಕ್ರಮಗಳ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದಾರೆ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಇವರನ್ನು ಸಂದರ್ಶಿಸಿದವರು ಪಿಎಂ ಜಗದೀಶ್.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ KISANVANI ಕೇಳಿದಿರಿ.
ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.